ನನ್ನನ್ನು ಪೂರ್ತಿ ವಿವಸ್ತ್ರಗೊಳಿಸಿ ಮಂಚಕ್ಕೆ ಕಟ್ಟಿಹಾಕಲಾಗಿತ್ತು. ನನಗೆ ಪ್ರಜ್ಞೆ ಬಂದ ತಕ್ಷಣ ನನ್ನ ದೇಹದ ಪ್ರತಿಯೊಂದು ಭಾಗವೂ ತುಂಬ ನೋಯುತ್ತಿತ್ತು. ನನ್ನ ಸ್ಥಿತಿಯನ್ನು ನೋಡಿ ನಾನು ಕಿರುಚಲು ಪ್ರಾರಂಭಿಸಿದೆ. ನಾನು ಒಳ್ಳೆಯ ಸ್ವಭಾವದ ಹುಡುಗಿಯಾಗಿದ್ದೆ. ನಾನು ತುಂಬ ಸರಳ ಸಜ್ಜನ ಹುಡುಗಿಯಾಗಿದ್ದೆ. ದಿನೇಶ್ ನನ್ನ ಮುಂದೆ ಕುಳಿತಿದ್ದ. ಅವನನ್ನು ನೋಡಿ ನಾನು ಇನ್ನೂ ಹೆಚ್ಚು ಕಿರುಚಲು ಪ್ರಾರಂಭಿಸಿದೆ. ಅವನು ನನ್ನ ದೇಹದ ಪ್ರತಿಯೊಂದು ಭಾಗವನ್ನು ನೋಡಿದ್ದನು. ಅವನು ನನ್ನ ಘನತೆಯೊಂದಿಗೆ ಆಟವಾಡಿದ್ದನು. ಅವನು ಪಕ್ಕದಲ್ಲಿ ಸೋಫಾದ ಮೇಲೆ ಕುಳಿತು ಸಿಗರೇಟ್ ಸೇದುತ್ತಿದ್ದ. ಅವನು ಎದ್ದು ನನ್ನ ಹತ್ತಿರ ಬಂದು ಸಿಗರೇಟನ್ನು ನನ್ನ ಎದೆಯ ಮೇಲೆ ಉಜ್ಜಲು ಪ್ರಾರಂಭಿಸಿದ. ಅಲ್ಲಿ ಸುಟ್ಟ ಗೆರೆ ರೂಪುಗೊಂಡಿತ್ತು. ನೋಡು, ನೀನು ಹೇಗೆ ಬಟ್ಟೆ ಇಲ್ಲದೆ ನನ್ನ ಮುಂದೆ ಮಲಗಿದ್ಯಾ? ನಾನು ನಿನ್ನ ಇಡೀ ದೇಹವನ್ನು ಬಟ್ಟೆ ಇಲ್ಲದೆ ನೋಡ್ಬಿಟ್ಟೆ. ಪ್ರಜ್ಞಾಹೀನ ಸ್ಥಿತಿಯಲ್ಲಿದ್ದ ನಿನ್ನ ಘನತೆಯನ್ನು ನಾನು ಲೂಟಿ ಮಾಡಿದ್ದೇನೆ. ಈಗ ಬಾ, ಸಿದ್ಧಳಾಗು. ಈಗ ನಾನು ನಿನ್ನನ್ನು ಪೂರ್ಣ ಪ್ರಜ್ಞೆಯಲ್ಲಿ ನಾಶ ಮಾಡುತ್ತೇನೆ. ನಿನ್ನ ಇಡೀ ದೇಹವನ್ನು ನನ್ನ ದೃಷ್ಟಿ ಮತ್ತು ಮುಷ್ಟಿಯಲ್ಲಿ ಇಟ್ಟುಕೊಂಡಿದ್ದೇನೆ. ಹೀಗೆ ಹೇಳುತ್ತಾ ದಿನೇಶ್ ನನ್ನನ್ನು ಮತ್ತೆ ತಬ್ಬಿಕೊಂಡ. ಆ ಸಮಯದಲ್ಲಿ ನಾನು ನನ್ನ ಸ್ಥಿತಿಯ ಬಗ್ಗೆ ಕಣ್ಣೀರು ಸುರಿಸುತ್ತಿದ್ದೆ. ನಾನು ನಿರಂತರವಾಗಿ ಅಳುತ್ತಿದ್ದೆ. ಇಂದು ನನ್ನ ಬಾಳು ಸಂಪೂರ್ಣವಾಗಿ ಹಾಳಾಗಿ ಹೋದವು. ಈ ಜಗತ್ತಿನಲ್ಲಿ ನನಗೆ ಯಾರೂ ಇರಲಿಲ್ಲ. ನಾನು ಸಂಪೂರ್ಣವಾಗಿ ಒಂಟಿಯಾಗಿದ್ದೆ. ನನಗೆ ಒಬ್ಬಳು ತಾಯಿ ಮಾತ್ರ ಇದ್ದಳು. ಇಂದು ಅವಳು ಕೂಡ ನನ್ನಿಂದ ದೂರವಾಗಿದ್ದಳು. ಈಗ ನನ್ನ ಕಣ್ಣುಗಳಲ್ಲಿ ಕಣ್ಣೀರು ಬಿಟ್ಟರೆ ಬೇರೇನೂ ಉಳಿದಿರಲಿಲ್ಲ. ನಾನು ಈ ಜಗತ್ತಿನಲ್ಲಿ ಸಂಪೂರ್ಣವಾಗಿ ಒಂಟಿಯಾಗಿದ್ದೆ. ನನ್ನ ಸುತ್ತಲೂ ಯಾರೂ ಇರಲಿಲ್ಲ. ಇಲ್ಲಿಯವರೆಗೆ ನಾನು ನನ್ನ ಸಂಬಂಧಿಕರನ್ನು ನೋಡಿರಲಿಲ್ಲ. ಅಜ್ಜ ಅಜ್ಜಿ ಇಬ್ಬರೂ ಇರಲಿಲ್ಲ. ಯಾಕಂದ್ರೆ ನನ್ನ ತಾಯಿ ಮತ್ತು ತಂದೆ ಮನೆಯಿಂದ ಓಡಿ ಹೋಗಿ ಮದುವೆಯಾಗಿ ತಮ್ಮ ಜೀವನವನ್ನು ನಡೆಸುತ್ತಿದ್ದರು. ಈಗ ನನ್ನ ಕಣ್ಣುಗಳಲ್ಲಿ ಕೇವಲ ನಿರ್ಜನತೆ ಇತ್ತು. ನನಗೆ ಮನೆಗೆ ಹಿಂತಿರುಗಬೇಕೆಂದು ಅನ್ನಿಸಲಿಲ್ಲ. ನಾನು ಸ್ಮಶಾನದಲ್ಲಿ ಕುಳಿತು ನನ್ನ ತಾಯಿ ಬೆಂಕಿಯಲ್ಲಿ ಉರಿಯುತ್ತಿರುವುದನ್ನು ನೋಡಿದ್ದೆ. ನನ್ನ ಹೃದಯ ಸದೃಢವಾಗಿತ್ತು. ಇದು ದೇವರ ಕಡೆಯಿಂದ ಬಂದ ತೀರ್ಮಾನ. ಇದು ಬ್ರಹ್ಮಾಂಡದ ಆಟ. ಎಲ್ಲರೂ ಒಂದು ದಿನ ಹೋಗಲೇಬೇಕು. ನನ್ನ ಆತ್ಮವು ತುಂಬ ದುಃಖಿತವಾಗಿತ್ತು. ನನ್ನ ತಾಯಿಯೊಂದಿಗೆ ಚಿತೆಯ ಮೇಲೆ ಮಲಗಬೇಕೆಂದು ನನಗೆ ಅನ್ನಿಸ್ತು. ತಾಯಿ ನನ್ನ ಬಿಟ್ಟು ಹೋಗಿ ಇವತ್ತಿಗೆ ಮೂರನೇ ದಿನ. ಆದರೆ ನಾನು ಅಲ್ಲೇ ಕುಳಿತಿದ್ದೆ. ಇಂದು ಧೈರ್ಯ ತಂದುಕೊಂಡೆ. ನನ್ನ ಕಣ್ಣುಗಳಿಂದ ಬಂದ ಕಣ್ಣೀರನ್ನು ಒರೆಸಿಕೊಂಡು ಈ ಲೋಕದ ವಿರುದ್ಧ ಹೋರಾಡಬೇಕು ಎಂದು ಮನದಲ್ಲಿ ನಿರ್ಧರಿಸಿದೆ. ನಾನು ಧೈರ್ಯಶಾಲಿ ಎಂದು ಸಾಬೀತುಪಡಿಸಬೇಕು. ಈಗ ನನಗೆ ಈ ಜಗತ್ತಿನಲ್ಲಿ ಯಾರೂ ಆಸರೆ ಇಲ್ಲ. ನನ್ನ ತಾಯಿ ನನ್ನಿಂದ ದೂರವಾಗಿದ್ದಾರೆ. ಪ್ರೀತಿಯ ನೆರಳು ನನ್ನಿಂದ ದೂರವಾಗಿತ್ತು. ನಾನು ಎಲ್ಲರನ್ನೂ ಒಂಟಿಯಾಗಿ ಎದುರಿಸಬೇಕಾಗಿತ್ತು. ನಾನು ಧೈರ್ಯದಿಂದಿರಬೇಕು. ಹೀಗೆ ಹೇಳುತ್ತಾ ನನ್ನ ಕಣ್ಣುಗಳಿಂದ ಬಂದ ಕಣ್ಣೀರನ್ನು ಒರೆಸಿಕೊಂಡು ನನ್ನ ಮನೆಗೆ ಹಿಂತಿರುಗಿದೆ. ನನ್ನ ಮನೆಯು ಸಂಪೂರ್ಣವಾಗಿ ಬಿಕೋ ಎನ್ನುತ್ತಿತ್ತು. ನಾನು ಆಹಾರಕ್ಕಾಗಿ ಓಡಾಡ್ತಿದ್ದೆ. ಈಗ ನಾನು ಅವರೆಲ್ಲರೊಂದಿಗೂ ಜಗಳವಾಡಬೇಕಾಗಿಲ್ಲ. ನಾನು ನನ್ನ ಮೊಬೈಲ್ ಎತ್ತಿಕೊಂಡೆ. ಕೆಲಸ ಸಿಗಬೇಕೆಂದು ಅದರಲ್ಲಿ ಸುದ್ದಿಗಳನ್ನು ನೋಡಲು ಪ್ರಾರಂಭಿಸಿದೆ. ನಂತರ ನಾನು ಪತ್ರಿಕೆಯನ್ನು ಎತ್ತಿದಾಗ ಅದರಲ್ಲಿ ಒಂದು ಸಂಖ್ಯೆ ಕಂಡು ಬಂದಿತು. ಅಲ್ಲಿ ನೀಡಲಾದ ಕೆಲಸದ ಪಟ್ಟಿ ಇತ್ತು. ನಾನು ಸಂಖ್ಯೆಯನ್ನು ಡಯಲ್ ಮಾಡಿದ ತಕ್ಷಣ ನಾಳೆ ಸಂದರ್ಶನಕ್ಕೆ ಅಲ್ಲಿಗೆ ಹೋಗಬೇಕು ಅಂತ ತಿಳಿಸಿದ್ರು.
ಕಪಾಟು ತೆರೆದು ನನ್ನ ಎಲ್ಲ ದಾಖಲೆಗಳನ್ನು ಹೊರತೆಗೆದೆ. ನಾನು ಅಗತ್ಯ ದಾಖಲೆಗಳನ್ನು ಸಂಗ್ರಹಿಸಲು ಪ್ರಾರಂಭಿಸಿದೆ. ನನ್ನ ಕಣ್ಣುಗಳಿಂದ ಹರಿಯುತ್ತಿದ್ದ ಕಣ್ಣೀರನ್ನು ಒರೆಸುತ್ತಲೇ ಇದ್ದೆ. ನಾನು ದುರ್ಬಲಳಾಗಲು ಬಯಸದ ಕಾರಣ ನನ್ನ ಕಣ್ಣೀರನ್ನು ತಡೆದು ಆಳವಾದ ಉಸಿರನ್ನು ತೆಗೆದುಕೊಂಡೆ. ಮರುದಿನ ನಾನು ಕೆಲಸ ಹುಡುಕಲು ಮನೆಯಿಂದ ಹೊರಟೆ. ನನ್ನ ಇಂಗ್ಲಿಷ್ ತುಂಬ ಚೆನ್ನಾಗಿತ್ತು. ನಾನು ಪೂಜೆ ಪುನಸ್ಕಾರ ಮಾಡುತ್ತಿದ್ದ ಧಾರ್ಮಿಕ ಹಿನ್ನೆಲೆಯ ಹುಡುಗಿ. ನಾನು ತುಂಬ ಸುಸಂಸ್ಕೃತಳಾಗಿದ್ದೆ. ನಾನು ನನ್ನ ಬಟ್ಟೆಗಳನ್ನು ಮೈತುಂಬ ಸರಳವಾಗಿ ಧರಿಸಿಕೊಂಡೆ. ನಾನು ನನ್ನ ಮುಖವನ್ನು ಮರೆ ಮಾಡಿದ್ದೆ. ಅಸಹಾಯಕತೆಯಿಂದ ಮಾತ್ರ ನಾನು ಮನೆಯಿಂದ ಹೊರ ಹೋಗಬೇಕಾಯಿತು. ಯಾಕಂದ್ರೆ ನಾನು ಈ ಜಗತ್ತಿನಲ್ಲಿ ಸಂಪೂರ್ಣವಾಗಿ ಒಂಟಿಯಾಗಿದ್ದೆ. ನನ್ನ ತಾಯಿ ನನ್ನಿಂದ ದೂರವಾಗಿದ್ದರು. ನನಗೆ ಈಗ ಈ ಜಗತ್ತಿನಲ್ಲಿ ಯಾರೂ ಇರಲಿಲ್ಲ. ಸಹೋದರ, ತಂದೆ, ಸಹೋದರಿ ಅಥವಾ ಯಾವುದೇ ಸಂಬಂಧಿಕರು ನನ್ನ ಜೊತೆ ಇರಲಿಲ್ಲ. ಎಲ್ಲರೂ ನನ್ನಿಂದ ದೂರವಾಗಿದ್ದರು. ಈಗ ನಾನು ಬದುಕಲೇನಾದರೂ ಮಾಡಬೇಕಾಗಿತ್ತು. ಮೂರು ಹೊತ್ತಿನ ಊಟ ನನ್ನ ಅಗತ್ಯವಾಗಿತ್ತು. ಅದನ್ನು ನಾನು ಮಾಡಲೇಬೇಕಾಗಿತ್ತು. ಅದಕ್ಕಾಗಿ ನಾನು ಒಂದು ಕೆಲಸಕ್ಕೆ ಸೇರುವುದು ಅನಿವಾರ್ಯವಾಗಿತ್ತು. ಹಾಗಾಗಿ ನನಗೆ ಕೆಲಸದ ಅವಶ್ಯಕತೆ ತುಂಬ ಇತ್ತು. ಇಂದು ನಾನು ನನ್ನ ತಾಯಿಯನ್ನು ತುಂಬ ಸ್ಮರಿಸಿದೆ. ಯಾಕಂದ್ರೆ ಅವರು ನನಗೆ ಓದು ಬರಹ ಕಲಿಸಿದ್ದರು. ನಾನು ಆಫೀಸ್ ಬೆಂಚಿನ ಮೇಲೆ ಕುಳಿತಿದ್ದೆ. ನಾನು ಬಾಸ್ಗಾಗಿ ಕಾಯುತ್ತಿದ್ದೆ. ನಾನಲ್ಲಿಗೆ ಹೋದ ತಕ್ಷಣ ಕಂಪನಿ ಬಾಸ್ ದಿನೇಶ್ ಕಣ್ಣುಗಳು ನನ್ನ ಮೇಲೆ ಬಿದ್ದವು. ನನ್ನನ್ನು ನೋಡಿದ ತಕ್ಷಣ ಅವನ ಪಾದಗಳು ಅಲ್ಲೇ ನಿಂತು ಬಿಟ್ಟವು. ಅವನು ತನ್ನ ಕನ್ನಡಕವನ್ನು ತೆಗೆದ ನಂತರ ನನ್ನನ್ನು ಬಹಳ ಸೂಕ್ಷ್ಮವಾಗಿ ನೋಡುತ್ತಿದ್ದ. ಅವನು ವಿಚಿತ್ರ ಕಣ್ಣುಗಳಿಂದ ನನ್ನನ್ನು ತಲೆಯಿಂದ ಪಾದದವರೆಗೆ ನೋಡ್ತಿದ್ದ. ಇದುವರೆಗೂ ಯಾವ ಹುಡುಗಿನೂ ಅವನ ಕಂಪನಿಯಲ್ಲಿ ಕೆಲಸ ಮಾಡಿಲ್ವೇನೋ ಅಥವಾ ಯಾವ ಹುಡುಗಿನೂ ಇಂಟರ್ವ್ಯೂಗೆ ಬರ್ಲಿಲ್ವೇನೋ ಎಂಬಂತೆ ನೋಡ್ತಿದ್ದ. ಅವನು ನನ್ನ ಹಾಗೆ ಮೈ ತುಂಬ ಬಟ್ಟೆ ಜೊತೆಗೆ ಮುಖದ ಮೇಲೆ ಪರದೆ ಹಾಕಿ ಇಂಟರ್ವ್ಯೂಗೆ ಬಂದಿದ್ದು ಬಹುಶಃ ನೋಡಿದ್ದೇ ಮೊದಲು ಅನ್ನಿಸ್ತಿತ್ತು. ಆದರೆ ದಿನೇಶ್ಗೆ ನನ್ನನ್ನು ನೋಡಿ ಹೃದಯ ವಿಚಿತ್ರವಾಗಿ ಬಡಿಯಲಾರಂಭಿಸಿತು. ನನ್ನ ಸುಂದರ ಕಣ್ಣುಗಳನ್ನು ನೋಡಿದ ತಕ್ಷಣ ಅವನ ಹೃದಯ ನಿಂತು ಹೋಗಿತ್ತು. ನಂತರ ಅವನು ಮುಗುಳ್ನಕ್ಕು ನನ್ನಲ್ಲಿ ಕೇಳಿದ, ಮಿಸ್, ನೀವಿಲ್ಲೇನು ಎಂದು ನನ್ನನ್ನು ತುಂಬ ಗಂಭೀರತೆಯಿಂದ ಕೇಳಿದ್ದ. ಪತ್ರಿಕೆಯಲ್ಲಿ ಕೆಲಸಕ್ಕಾಗಿ ಜಾಹೀರಾತು ನೀಡಿದ್ರಲ್ವಾ, ಅದಕ್ಕಾಗಿ ನಾನು ಸಂದರ್ಶನಕ್ಕಾಗಿ ಇಲ್ಲಿಗೆ ಬಂದಿದ್ದೇನೆ ಅಂತ ಹೇಳಿದ್ದೆ. ನಾನವನಿಗೆ ತುಂಬ ಸಭ್ಯ ರೀತಿಯಲ್ಲಿ ಹೇಳಿದ್ದೆ. ನನ್ನ ಮಾತುಗಳನ್ನು ಕೇಳಿ ಅವನು ನಗುತ್ತಾ, ನೀನು ಈ ಸುದ್ದಿಯನ್ನು ಬಹಳ ತಡವಾಗಿ ಓದಿದ ಹಾಗೆ ತೋರುತ್ತೆ ಅಂತ ಹೇಳಿದ. ನಾವೀಗಾಗಲೇ ಕೆಲಸಕ್ಕೆ ಬೇರೆ ಜನರನ್ನು ಆಯ್ಕೆ ಮಾಡಿದ್ದೇವೆ ಮತ್ತು ಇದು ಎರಡು ಮೂರು ದಿನಗಳ ಹಿಂದೆ ನಡೆದಿದೆ ಎಂದು ಹೇಳಿದಾಗ ನನಗೆ ಅರಿವಾಯಿತು ನಾನು ತಪ್ಪು ಪತ್ರಿಕೆ ಓದಿದ್ದೇನೆಂದು. ನಾನು ಅಲ್ಲಿಂದ ಹೊರಡಲು ಮುಂದಾದಾಗ ಅವನು ನನ್ನನ್ನು ತಡೆದು, ಬೇಕಿದ್ರೆ ನಿನಗೆ ಬೇರೆ ಒಂದು ಕೆಲಸ ಇದೆ ಅಂತ ಹೇಳಿದ. ಅದಕ್ಕಾಗಿ ನೀನು ಸಂದರ್ಶನ ನೀಡಬಹುದೇ ಎಂದು ಕೇಳಿದ. ನಾನು ಸರಿ ಎಂದು ತಲೆಯಾಡಿಸಿದೆ ಮತ್ತು ಅವನು ನನ್ನ ಕ್ಯಾಬಿನ್ಗೆ ಬಾ ಎಂದನು. ಹೀಗೆ ಹೇಳಿ ಅವನು ಹೊರಟು ಹೋದ. ನಾನು ಕೂಡ ಅವನ ಹಿಂದೆಯೇ ಕಚೇರಿಯೊಳಗೆ ಹೋದೆ. ದಿನೇಶ್ ನನ್ನನ್ನು ಮತ್ತೆ ಮತ್ತೆ ತಿರುಗಿ ನೋಡ್ತಿದ್ದ. ಅವನು ನನ್ನ ಕಣ್ಣುಗಳನ್ನು ಬಹಳ ಎಚ್ಚರಿಕೆಯಿಂದ ನೋಡುತ್ತಿದ್ದ.
ನನ್ನ ಸುಂದರ ಕಣ್ಣುಗಳು ಯಾರನ್ನಾದರೂ ಕೊಲ್ಲಬಹುದು. ಮತ್ತು ನಾನು ಯಾವಾಗಲೂ ನನ್ನ ಕಣ್ಣುಗಳನ್ನು ಕೆಳಗೆ ಇಟ್ಟುಕೊಳ್ಳುತ್ತಿದ್ದೆ. ಯಾಕಂದ್ರೆ ನನ್ನ ಕಣ್ಣುಗಳು ಸುಂದರವಾಗಿರುವುದರ ಜೊತೆಗೆ ಯಾರನ್ನಾದರೂ ಹುಚ್ಚರನ್ನಾಗಿ ಮಾಡುವಂತಹ ಮೋಡಿಯು ನನ್ನ ಕಣ್ಣುಗಳಲ್ಲಿ ಅಡಗಿತ್ತು ಎಂದು ನನಗೆ ತಿಳಿದಿತ್ತು. ಈಗ ದಿನೇಶ್ ನನ್ನನ್ನು ಇಂಟರ್ವ್ಯೂ ಮಾಡಲು ಪ್ರಾರಂಭಿಸಿದ. ಕೆಲವು ಪ್ರಶ್ನೆಗಳನ್ನು ಕೇಳಿದ ನಂತರ, ಸರಿ ಸರಿ, ನೀನು ನಾಳೆ ಕೆಲಸಕ್ಕೆ ಸೇರಬಹುದು ಅಂತ ಹೇಳಿದ. ನನಗೆ ಆಶ್ಚರ್ಯವಾಯಿತು. ಯಾಕಂದ್ರೆ ಇಷ್ಟು ದೊಡ್ಡ ಕಂಪನಿಯಲ್ಲಿ ಕೆಲಸ ಸಿಗುವುದು ಸುಲಭವಲ್ಲ ಎಂದು ನಾನು ಕೇಳಿದ್ದೆ. ಆದರೆ ಇಲ್ಲಿ ನಾನು ತುಂಬಾ ಸುಲಭವಾಗಿ ಆಯ್ಕೆಯಾದೆ. ಇದು ನನಗೆ ತುಂಬಾ ಸಂತೋಷದ ವಿಷಯವಾಗಿತ್ತು. ನಾನು ಮುಗುಳ್ನಗುತ್ತಾ ದಿನೇಶ್ಗೆ ಹೇಳಿದೆ, ನನ್ನನ್ನು ಈ ಕೆಲಸಕ್ಕೆ ಆಯ್ಕೆ ಮಾಡಿದ್ದಕ್ಕಾಗಿ ತುಂಬಾ ಧನ್ಯವಾದಗಳು. ಮರುದಿನ ನಾನು ಕಚೇರಿಗೆ ಬಂದು ನನಗೆ ನಿಗದಿಪಡಿಸಿದ ಕ್ಯಾಬಿನ್ಗೆ ಹೋಗಿ ಅದರಲ್ಲಿ ಕುಳಿತೆ. ನಾನು ನನ್ನ ಲ್ಯಾಪ್ಟಾಪ್ ತೆರೆದು ಕೆಲಸ ಮಾಡಲು ಪ್ರಾರಂಭಿಸಿದೆ. ಸಮಯ ಕಳೆದಂತೆ ಕಚೇರಿಯ ಎಲ್ಲರೂ ಹೊರಟು ಹೋದರು. ನನಗೆ ಆಶ್ಚರ್ಯವಾಯಿತು. ಬಾಸ್ ಸಂಜೆ ಐದು ಗಂಟೆಗೆ ಕಚೇರಿ ಮುಚ್ಚುತ್ತದೆ ಅಂತ ಹೇಳಿದ್ದರು. ಆದರೆ ಇಲ್ಲಿ ಎಲ್ಲರೂ ಇಷ್ಟು ಬೇಗ ಹೊರಟು ಹೋದರು. ಆದರೆ ಯಾಕೆ? ಅವರು ತುಂಬ ಬೇಗ ಹೊರಟಿದ್ದರು. ಕಚೇರಿ ಸಂಜೆ ಐದು ಗಂಟೆಗೆ ಮುಚ್ಚುತ್ತದೆ. ನಿಧಾನವಾಗಿ ಕಚೇರಿ ಸಂಪೂರ್ಣವಾಗಿ ಖಾಲಿ ಆಯಿತು. ದಿನೇಶ್ ನನ್ನ ಕಡೆಗೆ ಬಂದರು. ಅವನು ನನ್ನ ಹತ್ತಿರ ಬಂದು, ಮಿಸ್ ಸಂಜನಾ, ನೀನು ಮನೆಗೆ ಹೋಗೋದಿಲ್ವಾ? ನೀನಿನ್ನೂ ಇಲ್ಲಿ ಯಾಕೆ ಕುಳಿತಿದ್ದಿ? ದಿನೇಶ್ ಹೇಳಿದ್ದನ್ನು ಕೇಳಿ ನನಗೆ ಆಶ್ಚರ್ಯ ಆಯಿತು. ನಾನು ಇಲ್ಲಿ ಕುಳಿತಿದ್ದೇನೆ ಅಂದರೆ ಏನು ಅರ್ಥ? ನೀವು ಕಚೇರಿ ಸಂಜೆ ಐದು ಗಂಟೆಗೆ ಮುಚ್ಚುತ್ತದೆ ಅಂತ ಹೇಳಿದ್ರಿ. ನಂತರ ದಿನೇಶ್ ಕ್ಷಮೆಯಾಚಿಸುತ್ತಾ ಹೇಳಲು ಪ್ರಾರಂಭಿಸಿದ, ಬಹುಶಃ ನಾನು ತಪ್ಪು ಹೇಳಿರ್ಬೋದು. ಕಚೇರಿ ಸಂಜೆ ಮೂರು ಗಂಟೆಗೆ ಮುಚ್ಚುತ್ತದೆ. ಪರವಾಗಿಲ್ಲ, ನಾವು ಒಟ್ಟಿಗೆ ಊಟ ಮಾಡ್ಬೋದು. ಅವನು ನನಗೆ ಊಟದ ಆಫರ್ ಕೊಟ್ಟ ತಕ್ಷಣ ನಾನು ಹೆದರಿಕೆಯಿಂದ ಬೇಡವೆಂದು ತಲೆ ಅಲ್ಲಾಡಿಸಲು ಪ್ರಾರಂಭಿಸಿದೆ. ಮಧ್ಯಾಹ್ನನೂ ನಾನು ಕಳುಹಿಸಿದ ಊಟವನ್ನು ಬೇಡವೆಂದು ಹೇಳಿರುವುದನ್ನು ನಾನು ಗಮನಿಸಿದೆ. ತಕ್ಷಣ ನಾನೀಗ ತಿನ್ನಲು ಬಯಸುವುದಿಲ್ಲ ಅಂತ ಹೇಳಿದೆ. ಪರವಾಗಿಲ್ಲ, ಅದು ನಿಮ್ಮ ಇಚ್ಛೆ. ಮತ್ತು ನಾನು ಬೇಗನೆ ನನ್ನ ಬ್ಯಾಗನ್ನೆತ್ತಿಕೊಂಡು ಹೊರಗೆ ಹೋದೆ. ದಿನೇಶ್ನ ವರ್ತನೆ ನನಗೆ ಸ್ವಲ್ಪ ವಿಚಿತ್ರವೆನಿಸಿತು. ಮತ್ತು ಇಲ್ಲಿ ದಿನೇಶ್ ನಿಂತು ತನ್ನ ಮನಸ್ಸಿನಲ್ಲಿ ಹೇಳ್ತಿದ್ದ, ನೀನೆಷ್ಟು ದಿನ ನನ್ನಿಂದ ತಪ್ಪಿಸ್ತೀಯ ಅಂತ ನಾನು ನೋಡ್ತೀನಿ. ಒಂದು ದಿನ ನಾನು ನಿನ್ನನ್ನು ನನ್ನ ಬಲೆಯಲ್ಲಿ ಬೀಳಿಸುತ್ತೇನೆ. ನಾನು ನಿನ್ನನ್ನು ಇಷ್ಟಪಟ್ಟಿದ್ದೇನೆ ಮತ್ತು ನಾನು ಅಷ್ಟು ಸುಲಭವಾಗಿ ಬಿಟ್ಟು ಕೊಡುವವನಲ್ಲ. ನಿನ್ನನ್ನು ಪಡೆಯುವವರೆಗೂ ನಾನು ವಿಶ್ರಮಿಸೋದಿಲ್ಲ. ಅವನು ತನ್ನಷ್ಟಕ್ಕೆ ತಾನೇ ಮಾತನಾಡಿಕೊಳ್ಳುತ್ತಿದ್ದನು. ಅವನ ತುಟಿಗಳಲ್ಲಿ ಪೈಶಾಚಿಕ ನಗು ಇತ್ತು. ಅವನು ನನ್ನೊಂದಿಗೆ ಏನು ಮಾಡಲಿದ್ದಾನೆಂದು ಅವನಿಗೆ ತಿಳಿದಿರಲಿಲ್ಲ. ಆದರೆ ಅವನು ನನ್ನನ್ನು ಇಷ್ಟಪಟ್ಟಿದ್ದನು. ದಿನೇಶ್ ಶರ್ಮಾ ಒಬ್ಬ ಹುಡುಗಿಯನ್ನು ಇಷ್ಟಪಟ್ಟರೆ ಅವಳನ್ನು ಪಡೆಯುವವರೆಗೂ ಅವನು ವಿಶ್ರಮಿಸುವುದಿಲ್ಲ. ಅವನು ಇಷ್ಟಪಟ್ಟವರನ್ನು ಪಡೆಯೋಕೆ ಏನ್ ಬೇಕಾದರೂ ಮಾಡಲು ತಯಾರಾಗುತ್ತಿದ್ದ. ಈಗ ನಾನು ಪ್ರತಿದಿನ ಕಚೇರಿಗೆ ಹೋಗಲು ಪ್ರಾರಂಭಿಸಿದೆ. ಈಗ ನಾನು ತುಂಬಾ ಕಟ್ಟುನಿಟ್ಟಿನ ಹುಡುಗಿ ಅಂತ ದಿನೇಶ್ ಅರಿತುಕೊಂಡಿದ್ದನು. ನನಗೆ ಕೆಲಸ ಹೊರತುಪಡಿಸಿ ಬೇರೆ ಯಾವುದೇ ವಿಷಯಗಳು ಇಷ್ಟವಿರಲಿಲ್ಲ.
ಇದರಿಂದ ಎಲ್ಲ ಕಚೇರಿಯ ಜನರು ಇದರ ಬಗ್ಗೆ ಆಶ್ಚರ್ಯಪಟ್ಟಿದ್ದರು. ಯಾಕಂದ್ರೆ ದಿನೇಶ್ ತನ್ನ ಕಚೇರಿಯಲ್ಲಿ ಯಾವುದೇ ಹುಡುಗಿಗೆ ಸೂಟ್ ಸಲ್ವಾರ್ ಧರಿಸಲು ಅನುಮತಿ ನೀಡಿರಲಿಲ್ಲ. ಹಾಗಾದ್ರೆ ಅವನು ಇಲ್ಲಿ ಕೆಲಸಕ್ಕಾಗಿ ಮುಸುಕಿನ ಹಿಂದೆ ಇರುವ ಹುಡುಗಿಯನ್ನು ಹೇಗೆ ಇಟ್ಟುಕೊಳ್ಬಹುದು? ಈ ಪ್ರಶ್ನೆ ಇಲ್ಲಿನ ಕೆಲಸಗಾರರ ಮನಸ್ಸಿನಲ್ಲಿ ಮೂಡುತ್ತಿತ್ತು. ದಿನೇಶ್ ನನ್ನೊಂದಿಗಿನ ವರ್ತನೆಯು ತುಂಬಾ ಮೃದುವಾಗಿತ್ತು. ಆದರೆ ಅವನ ಕಣ್ಣುಗಳಲ್ಲಿ ದಿನದಿಂದ ದಿನಕ್ಕೆ ಹೆಚ್ಚುತ್ತಿದ್ದ ವಿಚಿತ್ರವಾದ ಅಶಾಂತಿ ಇತ್ತು. ಅವನು ನನ್ನ ಹತ್ತಿರ ಬಂದು ಸದ್ದಿಲ್ಲದೆ ನಿಲ್ಲುತ್ತಿದ್ದ. ಕೆಲವೊಮ್ಮೆ ನನ್ನ ಕೈಯಿಂದ ಫೈಲ್ ತೆಗೆದುಕೊಳ್ಳುವಾಗ ಅವನ ಬೆರಳುಗಳು ನನ್ನ ಬೆರಳುಗಳನ್ನು ಮುಟ್ಟುತ್ತಿದ್ದವು ಮತ್ತು ನಾನಾಗ ಹೆದರುತ್ತಿದ್ದೆ. ಆದರೆ ನಾನವನಿಗೆ ಏನನ್ನೂ ಹೇಳಿಲ್ಲ. ಅವನು ಕೆಟ್ಟದಾಗಿ ವರ್ತಿಸಿರಲಿಲ್ಲ. ಅವನು ಸ್ವಲ್ಪ ಅಂತರ ಕಾಯ್ದುಕೊಳ್ಳುತ್ತಿದ್ದ. ಅವನು ನನ್ನನ್ನು ಮುಟ್ಟಿದಾಗ ನನಗೆ ನಡುಕ ಬರ್ತಿತ್ತು. ಆದರೆ ನಾನವನಿಗೆ ಏನನ್ನು ಹೇಳಲು ಸಾಧ್ಯವಾಗುತ್ತಿರಲಿಲ್ಲ. ಪ್ರತಿದಿನ ನನ್ನ ಹೃದಯದಲ್ಲಿ ಭಯ ಸೃಷ್ಟಿಯಾಗುತ್ತಿದೆ ಎಂದು ನನಗೆ ಅನ್ನಿಸ್ತಿತ್ತು. ಒಂದು ದಿನ ದಿನೇಶ್ ನನ್ನ ಬಳಿ, ಸಂಜನಾ, ನೀನು ಆಫೀಸ್ ಕೆಲಸದ ನಂತರ ಸ್ವಲ್ಪ ಸಮಯ ಇಲ್ಲೇ ಇರಬೇಕಾಗುತ್ತದೆ. ನಾನು ನಿನ್ನೊಂದಿಗೆ ಒಂದು ವಿಷಯದ ಬಗ್ಗೆ ಮಾತನಾಡಲಿಕ್ಕಿದೆ ಎಂದನು. ದಿನೇಶ್ ಹೇಳಿದ ಈ ಮಾತುಗಳನ್ನು ಕೇಳಿದ ನಂತರ ನನಗೆ ಸ್ವಲ್ಪ ಚಿಂತೆಯಾಯಿತು. ನೀವೇನು ಹೇಳ್ತಿದ್ದೀರಿ ಸರ್? ಸ್ವಲ್ಪ ಕೆಲಸವಿದ್ರೆ ನೀವು ಈಗಲೇ ಹೇಳಿ, ನಾನದನ್ನು ಮಾಡುತ್ತೇನೆ. ನೋಡು, ನಾನೀಗಲೇ ನಿನಗೆ ಹೇಳಲಾರೆ. ಇದು ಕೆಲವು ಇಂಪಾರ್ಟೆಂಟ್ ಕೆಲಸ. ನಾನೀಗಲೇ ನಿನಗೆ ಹೇಳಲಾರೆ, ಎಲ್ಲವೂ ಮತ್ತೆ ಹೇಳುತ್ತೇನೆ. ನೀನು ಹೆಚ್ಚು ಚಿಂತಿಸಬೇಕಾಗಿಲ್ಲ. ದಿನೇಶ್ ಮಾತುಗಳನ್ನು ಕೇಳಿದ ನಂತರ ನಾನು ಸರಿ ಎಂದು ತಲೆಯಾಡಿಸಲಾರಂಭಿಸಿದೆ ಮತ್ತು ಮೌನವಾದೆ. ಸಮಯ ಹೀಗೆ ಕಳೆಯಲು ಪ್ರಾರಂಭಿಸಿತು ಮತ್ತು ಸಂಜೆಯಾಯಿತು. ಎಲ್ಲರೂ ಆಫೀಸಿನಿಂದ ಹೊರಟು ಹೋಗಿದ್ದರು. ನಾನು ದಿನೇಶ್ ನನಗೆ ಕರೆ ಮಾಡುತ್ತಾನೆಂದು ಕಾಯುತ್ತಾ ಕುಳಿತಿದ್ದೆ. ಆದರೆ ಬಹಳ ಸಮಯದ ನಂತರ ದಿನೇಶ್ ನನ್ನನ್ನು ತನ್ನ ಕ್ಯಾಬಿನ್ಗೆ ಕರೆದನು. ನಾನು ಅವನ ಕ್ಯಾಬಿನ್ ಪ್ರವೇಶಿಸಿದ ತಕ್ಷಣ ಅವನು ನನ್ನ ಹತ್ತಿರ ಬಂದ. ಅವನು ನನ್ನ ಹತ್ತಿರ ಬಂದು ಕ್ಯಾಬಿನ್ ಬಾಗಿಲು ಮುಚ್ಚಲು ಮುಂದಾದ. ಅವನು ಈ ರೀತಿ ಬಾಗಿಲು ಮುಚ್ಚಿದಾಗ ನನ್ನ ಇಡೀ ದೇಹವು ನಡುಗಿತು. ನಾನು ಸಂಪೂರ್ಣವಾಗಿ ಭಯಭೀತಳಾಗಿದ್ದೆ. ನಾನು ಗಾಬರಿಯಿಂದ ಅವನಿಗೆ, ಸರ್, ನೀವೇನ್ ಮಾಡ್ತಿದ್ದೀರಿ ಎಂದು ಕೇಳಲು ಪ್ರಾರಂಭಿಸಿದೆ. ಆದರೆ ದಿನೇಶ್ ನನಗೆ ಏನೂ ಹೇಳಲಿಲ್ಲ. ಅವನು ನನ್ನ ಹತ್ತಿರ ಬಂದು ನನ್ನ ದುಪ್ಪಟ್ಟವನ್ನು ಮುಟ್ಟಲು ಪ್ರಯತ್ನಿಸ್ತಿದ್ದ. ನಾನು ಅವನಿಂದ ಹಿಂದೆ ಸರಿಯಲು ಪ್ರಾರಂಭಿಸಿದೆ. ನನ್ನ ಕಣ್ಣುಗಳಲ್ಲಿ ಕಣ್ಣೀರು ಹರಿಯಲು ಶುರುವಾಯಿತು ಮತ್ತು ನನ್ನ ಹೃದಯವು ತುಂಬಾ ವೇಗವಾಗಿ ಬಡಿಯಲು ಪ್ರಾರಂಭಿಸಿತು. ಏನನ್ನು ಯೋಚಿಸದೆ ನಾನು ದಿನೇಶ್ ಕಪಾಳಕ್ಕೆ ಬಾರಿಸಿದೆ. ದೂರ ಸರೀರಿ, ನಾನೆಂದಿಗೂ ಇಂತಹ ಕೆಲಸ ಮಾಡಲು ಸಾಧ್ಯವಿಲ್ಲ ಎಂದು ಹೇಳುತ್ತಾ ನಾನು ಅಲ್ಲಿಂದ ಹೊರಡುವ ಹಂತದಲ್ಲಿದ್ದೆ. ಆಗ ಇದ್ದಕ್ಕಿದ್ದಂತೆ ದಿನೇಶ್ ನನ್ನ ತೋಳನ್ನು ಹಿಡಿದು, ನನ್ನನ್ನು ಬಿಟ್ಟು ನೀನು ಎಲ್ಲಿಗೆ ಹೋಗ್ತಿದ್ಯಾ ಎಂದು ಕೇಳಿದ. ನಾನು ನಿನ್ನನ್ನು ಇಷ್ಟಪಡುತ್ತೇನೆ ಮತ್ತು ನಾನು ನಿನ್ನನ್ನು ಪ್ರೀತಿಸ್ತಿದ್ದೇನೆ ಎಂದು ನಿನಗೆ ತಿಳಿಸಲು ನಾನು ಬಯಸುತ್ತೇನೆ. ಅವನು ಪ್ರೀತಿಯ ಸ್ವರದಲ್ಲಿ ಏನೂ ಹೇಳುತ್ತಿದ್ದ. ಆದರೆ ನಾನು ಕಿರುಚುತ್ತಾ ನಾನು ನಿನ್ನನ್ನು ದ್ವೇಷಿಸುತ್ತೇನೆ ಎಂದು ಹೇಳಿದೆ. ನಾನು ಮತ್ತೆಂದೂ ನಿನ್ನ ಹತ್ತಿರ ಬರಲು ಬಯಸೋದಿಲ್ಲ.
ನಿನ್ನ ಕೆಲಸದ ಮೇಲೆ ಮತ್ತು ನಿನ್ನ ಮುಖದ ಮೇಲೆ ಕ್ಯಾಕರಿಸಿ ಉಗಿಯುತ್ತಿದ್ದೇನೆ. ನಿನ್ನಂಥ ಅಸಹ್ಯಕರ ವ್ಯಕ್ತಿಯೊಂದಿಗೆ ನಾನು ಒಂದು ಕ್ಷಣವೂ ಇರಲು ಸಾಧ್ಯವಿಲ್ಲ. ತನ್ನ ಘನತೆಯ ಬಗ್ಗೆ ಕಾಳಜಿ ವಹಿಸದ ಹುಡುಗಿಯೆಂದು ನನ್ನನ್ನು ಭಾವಿಸಬೇಡ. ನಾನೇನಾದರೂ ಸಣ್ಣ ಪುಟ್ಟ ವ್ಯಾಪಾರ ಮಾಡಿ ಆದರೂ ಬದುಕುತ್ತೇನೆ ಎಂದು ನಾನು ಕೋಪದಿಂದ ಕೂಗುತ್ತಾ ಹೇಳಿದೆ. ಈ ರೀತಿ ಹೇಳುವಾಗ ನನ್ನ ಕಣ್ಣುಗಳಿಂದ ಕಣ್ಣೀರು ನಿರಂತರವಾಗಿ ಹರಿಯುತ್ತಿತ್ತು. ಮತ್ತೆ ನಾನು ಸೀದಾ ಹೊರಗೆ ಹೋದೆ. ನನ್ನ ಕಣ್ಣುಗಳಿಂದ ಕಣ್ಣೀರು ನಿಲ್ಲುತ್ತಿರಲಿಲ್ಲ. ನಾನು ರಸ್ತೆಯಲ್ಲಿ ವೇಗವಾಗಿ ನಡೆಯುತ್ತಿದ್ದೆ. ನಾನು ನಡೆಯುವಾಗ ನನ್ನ ಕಣ್ಣುಗಳಿಂದ ಹರಿಯುವ ಕಣ್ಣೀರನ್ನು ನಿಯಂತ್ರಿಸಲು ಪ್ರಾರಂಭಿಸಿದೆ. ದಿನೇಶ್ ನನ್ನೊಂದಿಗೆ ಅಂತಹ ತಪ್ಪು ಕೆಲಸಗಳನ್ನು ಮಾಡುವವನಲ್ಲ ಎಂಬುದು ನನ್ನ ತಪ್ಪು ಕಲ್ಪನೆಯಾಗಿರಬಹುದು ಎಂದು ನಾನು ಭಾವಿಸಿದೆ. ಆದರೆ ಇಂದು ದಿನೇಶ್ ತಾನು ಕೊಳಕು ಮನುಷ್ಯ ಎಂಬುದಕ್ಕೆ ಸಂಪೂರ್ಣ ಪುರಾವೆಯನ್ನು ನೀಡಿದ್ದಾನೆ. ನಂತರ ನಾನು ಮನೆಗೆ ತಲುಪಿ ತುಂಬಾ ಅಳಲು ಪ್ರಾರಂಭಿಸಿದೆ. ನನ್ನ ಮುಖವನ್ನು ನನ್ನ ಕೈಗಳಲ್ಲಿ ಮರೆ ಮಾಡಿದೆ. ನಾನು ತುಂಬಾ ಅಳುತ್ತಿದ್ದೆ. ನಾನು ಕಿರುಚುತ್ತಾ, ಅಮ್ಮ, ನೀನು ನನ್ನನ್ನು ಈ ಲೋಕದಲ್ಲಿ ಯಾಕೆ ಒಂಟಿಯಾಗಿ ಬಿಟ್ಟು ಹೋದೆ? ಈ ಲೋಕದಲ್ಲಿ ನನಗೆ ನಿನ್ನ ಹೊರತು ಬೇರೆ ಯಾರಿದ್ದಾರೆ ಎಂದು ಬಿಕ್ಕಿ ಬಿಕ್ಕಿ ಅತ್ತೆ. ನನಗೆ ಧೈರ್ಯ ಕೊಡುವವರು ಯಾರೂ ಇಲ್ಲ. ನನ್ನನ್ನು ನೋಡಿಕೊಳ್ಳುವವರು ಯಾರೂ ಇಲ್ಲ. ನಾನು ಚಿಕ್ಕವಳಿದ್ದಾಗ ನನ್ನ ತಂದೆ ತೀರಿಕೊಂಡರು. ನಾನು ಬಾಲ್ಯದಿಂದಲೂ ನನ್ನ ಸಂಬಂಧಿಕರನ್ನು ನೋಡಿರಲಿಲ್ಲ. ನಾನು ನನ್ನ ಅಜ್ಜ ಅಜ್ಜಿಯನ್ನು ನೋಡಿಲ್ಲ. ನಾನು ನನ್ನ ಹೆತ್ತವರಿಗೆ ಒಬ್ಬಳೇ ಮಗಳಾಗಿದ್ದೆ. ನನ್ನ ತಂದೆಯ ಮರಣದ ನಂತರ ನನ್ನ ತಾಯಿಯೊಂದಿಗೆ ನಾನು ತುಂಬ ಕಷ್ಟದ ಸಮಯಗಳನ್ನು ಕಳೆದೆ. ಆದರೆ ಅವರು ದೇವರನ್ನು ಹೊರತುಪಡಿಸಿ ಬೇರೆ ಯಾರಲ್ಲೂ ಬೇಡುತ್ತಿರಲಿಲ್ಲ. ನಾನು ಯಾರಿಗೂ ಕರೆ ಮಾಡಲಿಲ್ಲ. ನಾನು ಬೇಗನೆ ಕಣ್ಣೀರು ಒರೆಸಿಕೊಂಡು, ನಾನು ಧೈರ್ಯಶಾಲಿ, ನಾನು ವೀಕ್ ಆಗಬಾರ್ದು, ಈ ರಾಕ್ಷಸರ ಮುಂದೆ ಧೈರ್ಯ ತೋರಿಸಬೇಕು, ನಾನು ಅವರೆಲ್ಲರ ವಿರುದ್ಧ ಹೋರಾಡಬೇಕು, ನಾನು ಅವರ ಮುಂದೆ ಯಾಕೆ ದುರ್ಬಲಳಾಗಬೇಕು ಎಂದು ನನಗೆ ನಾನೇ ಹೇಳಿಕೊಳ್ಳತೊಡಗಿದೆ. ನನಗೆ ನಾನೇ ಮನವರಿಕೆ ಮಾಡುತ್ತಾ ದೀರ್ಘವಾಗಿ ಉಸಿರು ತೆಗೆದುಕೊಂಡೆ. ಈಗ ನಾನು ಧೈರ್ಯವನ್ನು ಒಟ್ಟುಗೂಡಿಸಬೇಕು ಎಂದು ನಿರ್ಧರಿಸಿದ್ದೆ. ಮರುದಿನ ಬೆಳಗ್ಗೆ ಮತ್ತೆ ನನ್ನ ಫೈಲನ್ನು ಎತ್ತಿಕೊಂಡು ಸಂದರ್ಶನ ನೀಡಲು ಹೊರಟಿದ್ದೆ. ನಾನು ಇಡೀ ದಿನವನ್ನು ವಿವಿಧ ಸ್ಥಳಗಳಲ್ಲಿ ಸಂದರ್ಶನಗಳನ್ನು ನೀಡುತ್ತಾ ಕಳೆದೆ. ಆದರೂ ನನಗೆ ಯಾವುದೇ ಕೆಲಸ ಸಿಗಲಿಲ್ಲ ಮತ್ತು ನನಗೆ ಯಾವುದೇ ಕೆಲಸ ಅಷ್ಟು ಸುಲಭವಾಗಿ ಸಿಗುವುದಿಲ್ಲ ಎಂದು ನನಗೆ ಚೆನ್ನಾಗಿ ತಿಳಿದಿತ್ತು. ಯಾಕಂದರೆ ಇಲ್ಲಿ ಶಿಫಾರಸು ಮಾಡಿದವರಿಗೆ ಮಾತ್ರ ಕೆಲಸ ನೀಡಲಾಗುತ್ತದೆ, ಇಲ್ಲದಿದ್ದರೆ ಎಲ್ಲರಿಗೂ ಕೆಲಸ ಸಿಗೋದಿಲ್ಲ. ಸ್ವಲ್ಪ ಸಮಯದ ನಂತರ ಸಂಜೆಯಾಯಿತು. ಸಮಯ ಹೀಗೆ ಕಳೆಯುತ್ತಿತ್ತು. ಸಂಜೆ ರಾತ್ರಿಯಾಯಿತು ಮತ್ತು ನಾನು ರಸ್ತೆಯಲ್ಲಿ ನಡೆದುಕೊಂಡು ಹೋಗುತ್ತಿದ್ದೆ. ಹತ್ತಿರದಲ್ಲಿ ಯಾವುದೇ ಟ್ಯಾಕ್ಸಿ ಸಿಗಲಿಲ್ಲ. ನಡೆದುಕೊಂಡು ಹೋಗುತ್ತಿರುವಾಗ ಇದ್ದಕ್ಕಿದ್ದಂತೆ ಒಂದು ಕಾರು ನನ್ನ ಕಡೆಗೆ ಬರುತ್ತಿರುವಂತೆ ಭಾಸವಾಯಿತು. ಅದು ನನ್ನ ಹತ್ತಿರ ಬಂದು ನಿಂತಿತು. ಕಾರಿನ ಬಾಗಿಲು ತೆರೆಯಿತು. ತಕ್ಷಣ ನನ್ನ ದುಪ್ಪಟ್ಟ ಸರಿಪಡಿಸಿಕೊಂಡೆ. ಮುಖಕ್ಕೆ ಮಾಸ್ಕ್ ಹಾಕಿದ್ದ ಅಪರಿಚಿತ ಹುಡುಗ ನನ್ನನ್ನು ನೋಡುತ್ತಿದ್ದ. ಅವನು ಯಾರೆಂದು ನನಗೆ ತಿಳಿದಿರಲಿಲ್ಲ. ಆದರೆ ನಂತರ ಯಾರೋ ನನ್ನ ಮುಖದ ಮೇಲೆ ಕರವಸ್ತ್ರ ಹಾಕಿದ್ರು. ನಂತರ ನನಗೆ ಪ್ರಜ್ಞೆ ತಪ್ಪಿತ್ತು. ನನ್ನನ್ನು ಒಂದು ಕೋಣೆಗೆ ಕರೆದೊಯ್ಯಲಾಗಿತ್ತು. ಅಲ್ಲಿ ಬರೀ ಕತ್ತಲು ಕವಿದಿತ್ತು. ನನಗೆ ಎಚ್ಚರವಾದಾಗ ಸಣ್ಣದಾದ ಲೈಟ್ ಬೆಳಕು ನನ್ನ ಕಣ್ಣಿಗೆ ಬಿದ್ದಿತು. ದೇಹವೆಲ್ಲ ನೋವಿನಿಂದ ಯಾರೋ ಹೊಡೆದು ಹಾಕಿದ ಹಾಗೆ ಅನುಭವವಾಗುತ್ತಿತ್ತು. ನನಗೆ ಸ್ವಲ್ಪನೂ ಅಲುಗಾಡಲು ಸಾಧ್ಯವಾಗುತ್ತಿರಲಿಲ್ಲ.
ಅಷ್ಟು ನೋವಿನಿಂದ ನನ್ನ ದೇಹ ಹುಡಿಯಾಗಿತ್ತು. ಅಚಾನಕ್ಕಾಗಿ ನನಗೆ ನನ್ನ ಜೊತೆ ಏನು ನಡೆದಿದೆ ಎಂದು ಅರ್ಥವಾಗಿತ್ತು. ತಕ್ಷಣ ನಾನು ಜೋರಾಗಿ ಕಿರುಚಾಡಿದೆ. ಯಾರು ನನ್ನ ಜೊತೆ ಇದೆಲ್ಲ ಮಾಡಿದ್ದು? ನನ್ನನ್ನು ಈ ರೀತಿ ಮಾಡಿದ ನಿನ್ನನ್ನು ಆ ದೇವರು ಖಂಡಿತ ಸುಮ್ಮನೆ ಬಿಡಲ್ಲ. ನಿನ್ಗೆ ತಕ್ಕ ಶಿಕ್ಷೆ ಸಿಕ್ಕೇ ಸಿಗುತ್ತೆ ಎಂದು ಬೊಬ್ಬಿಡುತ್ತಾ ಇಡೀ ಕೋಣೆಯನ್ನು ಕಿರುಚಾಡಿ ಅಸ್ತವ್ಯಸ್ತ ಮಾಡಿಬಿಟ್ಟಿದ್ದೆ. ಆಗ ಕೋಣೆಯ ಬಾಗಿಲು ತೆರೆಯಿತು. ಬೂಟಿನ ಹೆಜ್ಜೆಯ ಶಬ್ದ ಕೇಳೋಕೆ ಶುರುವಾಯಿತು. ಯಾರೋ ಕೋಣೆಯೊಳಗೆ ಪ್ರವೇಶ ಮಾಡುತ್ತಿದ್ದಂತೆ ಭಾಸವಾಯಿತು. ಇಡೀ ಕೋಣೆಯಲ್ಲಿ ಒಬ್ಬ ವ್ಯಕ್ತಿ ಗಹಗಹಿಸಿ ನಗುವ ಧ್ವನಿ ಕೇಳಿತು. ಆ ಧ್ವನಿಯನ್ನು ಹೇಗೆ ಮರೆಯಲಿ? ಹಲವು ದಿನಗಳಿಂದ ಕೇಳಿಸುತ್ತಿದ್ದ ಅದೇ ಧ್ವನಿ. ಎಷ್ಟೋ ದಿನಗಳಿಂದ ನಾನು ಈ ಶಬ್ದವನ್ನು ನಿರಂತರವಾಗಿ ಕೇಳುತ್ತಿದ್ದೇನೆ. ಇಡೀ ಕೋಣೆ ದೀಪಗಳಿಂದ ಬೆಳಗಿದಾಗ ನನ್ನ ಮುಂದೆ ನಿಂತಿದ್ದ ವ್ಯಕ್ತಿಯನ್ನು ನೋಡಿ ನನಗೆ ಆಶ್ಚರ್ಯವಾಯಿತು. ನಾನು ಅರಮನೆಯಂಥ ಮನೆಯಲ್ಲಿದ್ದೆ ಮತ್ತು ನನ್ನ ದೇಹವನ್ನು ಮರೆಮಾಡಲು ಪ್ರಯತ್ನಿಸುತ್ತಿದ್ದೆ. ಆದರೆ ನನ್ನ ಕೈಕಾಲುಗಳನ್ನು ಕಟ್ಟಲಾಗಿತ್ತು. ನಾನು ನನ್ನ ಕೈಕಾಲುಗಳನ್ನು ಬಿಡಿಸಲು ಪ್ರಯತ್ನಿಸುತ್ತಿದ್ದೆ. ನನ್ನನ್ನು ಬಿಟ್ಟು ಬಿಡು, ನನ್ನನ್ನು ಕೂಡಿ ಹಾಕೋಕೆ ನೀನ್ಯಾರು? ನಾಚಿಕೆ ಇಲ್ಲದ ನೀಚ ವ್ಯಕ್ತಿ, ನೀನು ನನ್ನನ್ನು ಇಲ್ಲಿಗೆ ಯಾಕೆ ಕರೆತಂದಿದ್ಯಾ? ನಾನು ನಿರಂತರವಾಗಿ ಕಿರುಚುತ್ತಾ ಕೂಗುತ್ತಿದ್ದೆ. ಆದರೆ ಅವನು ನಗುತ್ತಾ ನನ್ನ ಹತ್ತಿರ ಬಂದು, ಏನಾಯ್ತು ಚಿನ್ನ? ನಿನ್ನ ಎಲ್ಲ ದುರಹಂಕಾರ ಹೋಗಿದೆ ಈಗ. ನಿನ್ನ ಸೌಂದರ್ಯ ಮತ್ತು ನಿನ್ನ ಗೌರವದ ಬಗ್ಗೆ ನೀನು ತುಂಬಾ ದುರಹಂಕಾರ ಪಟ್ಟಿದ್ದೀಯಾ. ಈಗ ಅದು ಹಾಳಾಗಿದೆ. ಈಗ ಎಲ್ಲವೂ ಧೂಳಿಪಟವಾಗಿದೆ. ಮತ್ತು ಅವನು ತನ್ನ ಕೈಗಳಿಂದ ನನ್ನ ಮುಖವನ್ನು ಮುಟ್ಟುತ್ತಾ ಹೇಳಿದ. ನಾನು ತಕ್ಷಣ ನನ್ನ ಮುಖವನ್ನು ಬಿಡಿಸಿಕೊಂಡೆ. ನೀನು ನನ್ನನ್ನು ಮುಟ್ಟಲು ಪ್ರಯತ್ನಿಸಿದ್ರೆ ಹುಷಾರ್. ನೀನೆಷ್ಟು ಕೀಳು ಮಟ್ಟದ ವ್ಯಕ್ತಿ. ನೀನು ನನಗೆ ಏನ್ ಮಾಡಿದೆ? ನಾನು ದಿನೇಶ್ನನ್ನು ನೋಡಿ ಕೂಗಲು ಪ್ರಾರಂಭಿಸಿದೆ. ಅವನು ನಗುತ್ತಾ, ಏನಾಯ್ತು ನನ್ನ ಪ್ರೀತಿ, ನೀನ್ ಯಾಕೆ ಇಷ್ಟೊಂದು ಕೂಗ್ತಿದ್ಯಾ ಎಂದ. ನಾನಿನ್ನೂ ನಿನ್ನೊಂದಿಗೆ ಏನೂ ಮಾಡಿಲ್ಲ. ನಿನ್ಗೆ ನೀಡಲು ನನ್ನಲ್ಲಿ ಇನ್ನೂ ಬಹಳಷ್ಟು ಪ್ರೀತಿ ಇದೆ. ನಾನಿನ್ನೂ ನನ್ನ ಎಲ್ಲಾ ಪ್ರೀತಿಯನ್ನು ನಿನ್ನ ಮೇಲೆ ಸುರಿಸಬೇಕಾಗಿದೆ. ಅವನು ನನ್ನನ್ನು ಮುದ್ದಿಸಲು ಪ್ರಾರಂಭಿಸಿದ. ಅವನು ನನ್ನ ಕುತ್ತಿಗೆಯಲ್ಲಾಗಿದ್ದ ಕಚ್ಚಿದ ಕಲೆಯನ್ನು ನೋಡಲಾರಂಭಿಸಿದ. ನಾನು ತುಂಬಾ ಕ್ರೂರಿ ಅಲ್ವಾ? ಈಗ ನಾನು ನಿನಗೆ ಕ್ರೂರಿ ಅಂದ್ರೆ ಏನು ಅಂತ ತೋರಿಸುತ್ತೇನೆ. ನಿನಗೆ ಅದನ್ನು ಸಹಿಸಲು ಸಾಧ್ಯವಾಗೋದಿಲ್ಲ. ಹೀಗೆ ಹೇಳುತ್ತಾ ಅವನು ನನ್ನ ಕುತ್ತಿಗೆಯನ್ನು ನಿಧಾನವಾಗಿ ಚುಂಬಿಸಲು ಪ್ರಾರಂಭಿಸಿದ. ದಿನೇಶ್ನ ಕೈಗಳು ನನ್ನ ದೇಹದ ಮೇಲೆ ಹರಿದಾಡುತ್ತಿದ್ದವು. ಅವನ ಅಂತಹ ಕೃತ್ಯದಿಂದ ನನ್ನ ದೇಹವು ಉರಿಯುತ್ತಿತ್ತು. ನಾನು ನನ್ನನ್ನು ಬಿಡಿಸಿಕೊಳ್ಳಲು ಪ್ರಯತ್ನಿಸಿದೆ. ನಾನವನ ಕೈಗಳನ್ನು ಅಲುಗಾಡಿಸಲು ಪ್ರಯತ್ನಿಸುತ್ತಿದ್ದೆ. ಅವನ ಕೈಗಳು ಯಾರೋ ನನ್ನನ್ನು ಉರಿಯುತ್ತಿರುವ ಬೆಂಕಿಯಲ್ಲಿ ಎಸೆದಂತೆ ಭಾಸವಾಯಿತು. ನನ್ನನ್ನು ಬಿಟ್ಟು ಬಿಡು, ನನ್ನನ್ನು ಮುಟ್ಬೇಡ, ನೀನು ಕೆಟ್ಟ ವ್ಯಕ್ತಿ, ನೀನು ನನ್ನನ್ನು ಯಾಕೆ ಮುಟ್ಟುತ್ತಿದ್ದೀಯಾ? ಈ ಬಾರಿ ನನ್ನ ಕಣ್ಣುಗಳಿಂದ ದೊಡ್ಡ ಕಣ್ಣೀರು ಹರಿಯಲು ಪ್ರಾರಂಭಿಸಿತು. ನಾನು ಅಷ್ಟು ಕೆಟ್ಟ ವ್ಯಕ್ತಿಯಾಗಿದ್ರೆ ನೀನು ನನ್ನ ಕಚೇರಿಯಲ್ಲಿ ಕೆಲಸಕ್ಕೆ ಯಾಕೆ ಬಂದಿದ್ಯಾ? ನೀನಿಷ್ಟು ಮುಗ್ಧಳಾಗಿ ವರ್ತಿಸುವ ಅಗತ್ಯವೇನಿತ್ತು? ನಿಮ್ಮಂಥ ಮುಗ್ಧರ ಬಗ್ಗೆ ನನಗೆ ಚೆನ್ನಾಗಿ ತಿಳಿದಿದೆ. ಹೀಗೆ ಹೇಳುತ್ತಾ ಅವನು ಉರಿಯುತ್ತಿರುವ ಸಿಗರೇಟನ್ನು ನನ್ನ ತುಟಿಗಳಿಗೆ ಹಾಕಿದ. ನನ್ನ ತುಟಿಗಳು ಉರಿಯಲು ಪ್ರಾರಂಭಿಸಿದವು. ಈಗ ನೀನು ನನ್ನ ಬಗ್ಗೆ ಏನು ಯೋಚಿಸ್ತೀಯಾ? ಅವನು ನನ್ನ ತುಟಿಗಳನ್ನು ಸುಟ್ಟು ಮತ್ತೆ ಅಲ್ಲಿ ಅವನ ತುಟಿಯನ್ನಿಟ್ಟು ನನ್ನನ್ನು ಚುಂಬಿಸಲು ಪ್ರಾರಂಭಿಸಿದ.
ನೀನು ಪ್ರಜ್ಞೆಯಲ್ಲಿರುವಾಗ ನನ್ನಂಥ ಮನುಷ್ಯನ ಪ್ರೀತಿ ನಿನ್ನ ದೇಹದ ಮೇಲೆ ಬಿದ್ದಾಗ ನಿನಗೆ ಹೇಗೆ ಅನಿಸುತ್ತದೆ? ಹುಡುಗಿಯರು ನನ್ನ ಪ್ರೀತಿಗಾಗಿ ಹಾತೊರೆಯುತ್ತಾರೆ. ಅವನ ಮಾತು ಮತ್ತು ಅವನ ಕೈಗಳ ಸ್ಪರ್ಶದಿಂದ ನನಗೆ ತುಂಬಾ ನೋವಾಯಿತು. ನಾನು ಸಂಕಟದಲ್ಲಿದ್ದೆ. ನನ್ನನ್ನು ಬಿಟ್ಟು ಬಿಡಿ. ನಾನು ನಿರಂತರವಾಗಿ ಕಿರುಚುವ ಮೂಲಕ ನನ್ನನ್ನು ಉಳಿಸಿಕೊಳ್ಳಲು ಪ್ರಯತ್ನಿಸುತ್ತಿದ್ದೆ. ಆದರೆ ಅವನು ಇದ್ದಕ್ಕಿದ್ದಂತೆ ನನ್ನ ಮೇಲೆ ಎರಗಿದನು. ಅವನು ತನ್ನ ತೆವಳುವ ಬೆರಳುಗಳಿಂದ ನನ್ನ ಕುತ್ತಿಗೆಯನ್ನು ಹಿಡಿದನು. ಅವನ ಮುಖವನ್ನು ನನ್ನ ಎದೆ ಕಡೆಗೆ ತಂದು ಬಿಟ್ಟಿದ್ದ. ದೇವರ ಭಯದಿಂದಲಾದರೂ ಈ ಕ್ರೌರ್ಯ ಮಾಡಬೇಡ, ನಾನು ಸತ್ತೇ ಹೋಗುತ್ತೇನೆ. ನನ್ನ ಕಣ್ಣುಗಳಿಂದ ಕಣ್ಣೀರು ಹರಿಯುತ್ತಿತ್ತು. ನಾನು ಕಿರುಚುತ್ತಿದ್ದೆ. ಆದರೆ ನನ್ನ ಕಿರುಚಾಟ ಮತ್ತು ಕೂಗಾಟ ಎಲ್ಲವೂ ವ್ಯರ್ಥವಾಯಿತು ಎಂದು ತೋರುತ್ತಿತ್ತು. ಅವನು ನನ್ನ ಮೇಲೆ ಸ್ವಲ್ಪವೂ ಕರುಣೆ ತೋರಿಸದೆ ಮೃಗದಂತೆ ವರ್ತಿಸುತ್ತಿದ್ದುದರಿಂದ ನಾನು ಸಾಯುತ್ತೇನೆ, ಅವನು ನನ್ನ ಪ್ರಾಣವನ್ನೇ ತೆಗೆಯುತ್ತಾನೆ ಎಂದು ನಾನು ಜೋರಾಗಿ ಕಿರುಚುತ್ತಾ ಅಳುತ್ತಿದ್ದೆ. ದಿನೇಶ್ ಮುಗುಳ್ನಗುತ್ತಾ ನನಗೆ ಹೇಳಿದ, ನೋಡು ಪ್ರಿಯೆ, ನಿನ್ನನ್ನು ಇಷ್ಟು ಕೆಟ್ಟ ಸ್ಥಿತಿಯಲ್ಲಿ ಇಟ್ಟಿದ್ದಕ್ಕೆ ನನಗೆ ತುಂಬಾ ಬೇಸರ ಆಗ್ತಿದೆ. ಏನ್ ಮಾಡ್ಲಿ, ನೀನು ಸ್ವಲ್ಪ ಹಠಮಾರಿ. ನೀನು ನನ್ನ ಜೀವನದಲ್ಲಿ ಸುಲಭವಾಗಿ ಸೇರಿದ್ದರೆ ಚೆನ್ನಾಗಿರ್ತಿತ್ತು. ನಿನ್ನನ್ನು ನನ್ನ ಜೀವನದಲ್ಲಿ ಸೇರಿಸಿಕೊಳ್ಳಲು ನಾನು ಯಾರಿಂದಲೂ ಸಹಾಯ ಪಡೆಯಬೇಕಾಗಿಲ್ಲ. ನಿನ್ಗೆ ನಿನ್ನ ಹೆತ್ತವರು ಇಲ್ಲ, ನಿನ್ನ ಬಂಧುಗಳೂ ಇಲ್ಲ. ನೀನೊಬ್ಳೇ ಹುಡುಗಿಯಾಗಿದ್ರೂ ನಿನ್ಗೆ ನಿನ್ನ ಬಗ್ಗೆ ತುಂಬಾ ಹೆಮ್ಮೆ ಇದೆ. ನೀನು ನನ್ನನ್ನು ಹೊಡೆದಿದ್ಯಾ, ನಿನ್ಗೆ ತುಂಬಾ ಧೈರ್ಯ ಇದೆ. ಹೀಗೆ ಹೇಳುತ್ತಾ ಅವನು ಮತ್ತೊಮ್ಮೆ ನನ್ನ ಕೂದಲನ್ನು ಮುದ್ದಿಸಲು ಪ್ರಾರಂಭಿಸಿದ. ನೀನು ತುಂಬಾ ಸುಂದರವಾಗಿದ್ಯಾ, ನಿನ್ಗೆ ಗೊತ್ತಾ, ಕಚೇರಿಯಲ್ಲಿ ನಿನ್ನನ್ನೊಮ್ಮೆ ನೋಡಲು ನಾನು ಹುಚ್ಚನಾಗ್ತಿದ್ದೆ. ಆದ್ರೆ ನಿನ್ನ ಯೌವನದ ಈ ಮುಖವನ್ನು ನನಗೆ ನೋಡಲು ಸಾಧ್ಯವಾಗಲಿಲ್ಲ. ನೀನು ಅದನ್ನು ಪರದೆಯ ಹಿಂದೆ ಮರೆ ಮಾಡಿದ್ದಿ ಮತ್ತು ನಿನ್ನ ಈ ಸೌಂದರ್ಯವನ್ನು ನೋಡಲು ಸಾಧ್ಯವಾಗದಷ್ಟು ಬೇಲಿ ಹಾಕಿದ್ದೆ. ನಾನು ನಿನ್ನನ್ನು ಯಾವಾಗಲೂ ನನ್ನ ಮುಂದೆ ನೋಡಬೇಕು ಅಂತ ಬಯಸುತ್ತೇನೆ. ಹೀಗೆ ಹೇಳುತ್ತಾ ಅವನು ನನ್ನ ಮುಖವನ್ನು ಮುಟ್ಟಿ ಕೋಣೆಯಿಂದ ಹೊರಗೆ ಹೋದ. ರಾತ್ರಿ ಎಷ್ಟು ಸಮಯವಾಯಿತೆಂದು ನನಗೆ ತಿಳಿದಿಲ್ಲ. ನಾನು ಪ್ರಜ್ಞೆ ಕಳೆದುಕೊಂಡಿದ್ದೆ. ನಂತರ ಪ್ರಜ್ಞೆ ಬಂದಾಗ ಅವನು ನನ್ನ ಪಕ್ಕದಲ್ಲಿ ಕುಳಿತಿದ್ದ. ನೀನು ಯಾವಾಗ ಓಕೆ ಅಂತ ಹೇಳುತ್ತೀಯ ನನ್ನ ಚಿನ್ನ? ಮದುವೆಯಾಗದೆ ಎಷ್ಟು ದಿನ ನನ್ನನ್ನು ಹೀಗೆ ಮರಳು ಮಾಡ್ತೀಯಾ? ನಾಳೆ ಬೆಳಗ್ಗೆ ನಿನ್ನನ್ನು ಮದುವೆ ಆಗ್ಬೇಕು ಅಂತ ಅನ್ನಿಸ್ತಿದೆ. ಆಗ ನಾನು ಹೇಳಿದೆ, ನಿನ್ನಂಥ ವ್ಯಕ್ತಿಯನ್ನು ಮದುವೆ ಆಗುವುದು ದೂರದ ಮಾತು. ನಿನ್ನಂಥ ವ್ಯಕ್ತಿಯ ಮೇಲೆ ನನಗೆ ಉಗುಳಕ್ಕೂ ಮನಸ್ಸಿಲ್ಲ. ಆಗ ಪರವಾಗಿಲ್ಲ ನನ್ನ ಪ್ರೀತಿ, ಪ್ರತಿ ರಾತ್ರಿ ನಾನು ನಿನ್ನನ್ನು ಹೀಗೆ ಪ್ರೀತಿಸುತ್ತೇನೆ. ನಾನು ಇಲ್ಲೇ ಇದ್ರೆ ನಿನಗೆ ಹೇಗನಿಸುತ್ತದೆ? ಅವನು ನಗುತ್ತಾ ಮಾತನಾಡಲು ಪ್ರಾರಂಭಿಸಿದ ಮತ್ತು ಅವನ ಮಾತುಗಳನ್ನು ಕೇಳಿದಾಗ ಮಾರುಕಟ್ಟೆಯಲ್ಲಿ ಯಾರೋ ನನ್ನ ಮುಖಕ್ಕೆ ಹೊಡೆದಂತೆ ಭಾಸವಾಯಿತು. ನಾನು ಇಲ್ಲ ಎಂದು ತಲೆ ಅಲ್ಲಾಡಿಸಲು ಪ್ರಾರಂಭಿಸಿದೆ. ನೀನು ನರಕಕ್ಕೆ ಹೋಗುತ್ತೀಯ, ನೀನು ತುಂಬಾ ದೊಡ್ಡ ಪಾಪ ಮಾಡಿದ್ಯಾ, ನನ್ನ ಪ್ರೀತಿ ನನಗೆ ಯಾವುದೇ ವಿಷಾದವಿಲ್ಲ ಎಂದು ಅವನು ನಿರ್ಭಯವಾಗಿ ಹೇಳುತ್ತಿದ್ದ ರೀತಿ ನೋಡಿ ನನಗೆ ಆತಂಕ ಹೆಚ್ಚಾಗಲು ಪ್ರಾರಂಭಿಸಿತು. ನನ್ನ ಹೃದಯ ನೋವಿನಿಂದ ಸಿಡಿಯುತ್ತಿತ್ತು. ಸರಿ, ಈಗ ನಾನು ನಿನಗೆ ಸತ್ಯ ಹೇಳುತ್ತೇನೆ. ನಾಳೆ ನೀನು ನನ್ನನ್ನು ಮದುವೆ ಆಗಬೇಕು. ನಾನು ನನ್ನ ಕೆಲಸವನ್ನು ಪ್ರಾರಂಭಿಸಬೇಕಾ? ಅವನು ನನ್ನ ಹತ್ತಿರ ಬರುತ್ತಿದ್ದಂತೆ ನಾನು ಅವನಿಂದ ನನ್ನನ್ನು ಉಳಿಸಿಕೊಳ್ಳಲು ನನ್ನ ಕೈಗಳನ್ನು ತೆರೆಯಲು ಪ್ರಯತ್ನಿಸಲು ಪ್ರಾರಂಭಿಸಿದೆ. ಇಲ್ಲ ನನ್ನ ಪ್ರೀತಿ, ನಿನಗೆ ಅವುಗಳನ್ನು ತೆರೆಯಲು ಸಾಧ್ಯವಿಲ್ಲ. ಇವುಗಳನ್ನು ಸುಲಭವಾಗಿ ತೆರೆಯುವ ಹಾಗೆ ಕಟ್ಟಲಾಗಿಲ್ಲ. ನೀನು ನನ್ನನ್ನು ಮದುವೆಯಾಗಲು ಸಿದ್ಧಳಾಗಿದ್ಯಾ ಹೇಳು. ಅವನ ಮಾತುಗಳು ಹಾಗೇ ಇದ್ದವು. ಅವನು ತುಂಬಾ ಗಂಭೀರ ಸ್ವರದಲ್ಲಿ ಕೇಳಲು ಪ್ರಾರಂಭಿಸಿದ.
ಈ ಬಾರಿ ಅವನು ನನ್ನನ್ನು ತುಂಬಾ ಅಸಹಾಯಕಳನ್ನಾಗಿ ಮಾಡಿದ. ಕೊನೆಗೂ ನಾನು ಮದುವೆಗೆ ಸಿದ್ಧಳಾಗಿದ್ದೆ. ಸರಿ, ನಾನು ನಿನ್ನನ್ನು ಮದುವೆ ಆಗಲು ಸಿದ್ಧಳಿದ್ದೇನೆ, ಆದರೆ ನಂತರ ನೀನು ನನ್ನನ್ನು ಬಿಟ್ಟು ಹೋಗೋದಿಲ್ಲ ಅಂತ ನನಗೆ ಭರವಸೆ ಕೊಡುತ್ತೀಯಾ ಎಂದು ನಾನು ಅಳುತ್ತಾ ಕೇಳಿದೆ. ಅವನು ನಗಲು ಪ್ರಾರಂಭಿಸಿದ. ನಿನ್ನನ್ನು ಮದುವೆಯಾದ ನಂತರ ನಾನು ನಿನ್ನನ್ನು ಯಾಕೆ ಬಿಡ್ಲಿ? ಮರುದಿನ ಬೆಳಗ್ಗೆ ದಿನೇಶ್ ಪಂಡಿತರಿಗೆ ಕರೆ ಮಾಡಿದ. ನಾನು ಜೀವಂತವಾಗಿದ್ದರೂ ಶವಕ್ಕೆ ಸಮಾನ ಎಂಬಂತೆ ಸದ್ದಿಲ್ಲದೆ ಕುಳಿತಿದ್ದೆ. ನಾನು ತುಂಬಾ ಅಸಹಾಯಕಳಾಗಿದ್ದೆ. ನನ್ನ ದೇಹವು ನನಗೆ ಏನನ್ನೂ ಕೊಡುತ್ತಿರಲಿಲ್ಲ. ನಾನು ಹೊರೆಯಂತೆ ಭಾಸವಾಗಲು ಪ್ರಾರಂಭಿಸಿದ್ದೆ. ಅವನು ನನಗೆ ಯಾವುದೇ ಆಯ್ಕೆಯನ್ನು ಬಿಟ್ಟಿರಲಿಲ್ಲ. ನನ್ನೊಂದಿಗೆ ಯಾವಾಗಲೂ ಇಬ್ಬರು ಮೂವರು ಸೇವಕಿಯರು ಇರುತ್ತಿದ್ದರು. ಮದುವೆಯ ಕಾರ್ಯಕ್ರಮ ಪ್ರಾರಂಭವಾದವು. ಆ ಮದುವೆಯಲ್ಲಿ ನಾನು ಜೀವಂತ ಶವವಾಗಿ ಎಲ್ಲ ಆಚರಣೆಗಳನ್ನು ಮಾಡುತ್ತಿದ್ದೆ. ಎಲ್ಲರಿಗೂ ಕೈಕುಲುಕುತ್ತಾ ದಿನೇಶ್ ನಗುತ್ತಿದ್ದ. ಎಲ್ಲರೂ ಹೋದ ನಂತರ ಅವನು ನಗುತ್ತಾ ಹೇಳಿದ, ನೀನು ನನ್ನವಳು ಮತ್ತು ಈಗ ನೀನು ನನ್ನ ಹೆಂಡತಿಯಾಗಿದ್ಯಾ. ನೀನು ಎಲ್ಲಾ ರೀತಿಯಲ್ಲೂ ನನ್ನ ಹೆಂಡತಿ. ನಿನ್ನ ಮೇಲೆ ನನಗೆ ಸಂಪೂರ್ಣ ಹಕ್ಕಿದೆ. ನಾನು ಪ್ರತಿದಿನ ನಿನ್ನ ಹತ್ತಿರವೇ ಇರುತ್ತೇನೆ ಎಂದು ಅವನು ನನ್ನ ಕೆನ್ನೆಯನ್ನು ಮುಟ್ಟುತ್ತಾ ಹೇಳಿದ. ನೀನು ನನ್ನವಳು ಮತ್ತು ನಾನು ನಿನ್ನವನು. ಹೀಗೆ ಹೇಳುತ್ತಾ ಅವನು ನನ್ನ ಕಣ್ಣುಗಳನ್ನು ನೋಡತೊಡಗಿದ. ಮರುಕ್ಷಣವೇ ಅವನು ತನ್ನ ತುಟಿಗಳನ್ನು ನನ್ನ ಕಣ್ಣುಗಳ ಮೇಲೆ ಇಟ್ಟ. ಅವನು ನನ್ನನ್ನು ತನ್ನ ತೋಳುಗಳಲ್ಲಿ ಎತ್ತಿ ಹಾಸಿಗೆಗೆ ಕರೆದೊಯ್ದ. ಅವನು ಬಂದು ನನ್ನನ್ನು ಮಲಗಿಸಿದ. ರಾತ್ರಿಯಾಗುವವರೆಗೆ ನನಗೆ ಕಾಯಲು ಸಾಧ್ಯ ಇಲ್ಲ. ನನ್ನೊಳಗೆ ಎಂತಹ ಬೆಂಕಿ ಉರಿಯುತ್ತಿದೆ ಗೊತ್ತಾ? ಅದನ್ನು ನಂದಿಸಲು ಪ್ರಯತ್ನಿಸಿದ್ರೂ ಅದು ಆರುತ್ತಿಲ್ಲ. ನಾನು ತುಂಬಾ ತಾಳ್ಮೆ ಇಲ್ಲದ ವ್ಯಕ್ತಿ. ನನ್ನ ಹಕ್ಕುಗಳನ್ನು ಬೇಗನೆ ತೆಗೆದುಕೊಳ್ಳಲು ನಾನು ಸಿದ್ಧನಿದ್ದೇನೆ. ನನ್ನ ಆಯ್ಕೆಯ ಮಹಿಳೆಯಿಂದ ದೂರವಿರಲು ನನಗೆ ಇಷ್ಟ ಇಲ್ಲ. ವಿಶೇಷವಾಗಿ ನಿನ್ನಿಂದ ಅದು ಸಾಧ್ಯವೇ ಇಲ್ಲ. ಅವನು ತನ್ನ ಸಂಪೂರ್ಣ ಭಾರವನ್ನು ನನ್ನ ಮೇಲೆ ಹಾಕಿದ್ದ ಮತ್ತು ನಾನು ಸೋತಿದ್ದೆ. ನಾನೆಲ್ಲವನ್ನು ದೇವರಿಗೆ ಬಿಟ್ಟುಕೊಟ್ಟು ಅವನಿಗೆ ಶರಣಾಗಿದ್ದೆ. ನಾನು ಕಣ್ಣು ಮುಚ್ಚಿ ಮಲಗಿದ್ದೆ. ಕೆಲವೊಮ್ಮೆ ನನ್ನ ಕುತ್ತಿಗೆಯ ಮೇಲೆ ಮತ್ತು ಕೆಲವೊಮ್ಮೆ ನನ್ನ ತುಟಿಗಳ ಮೇಲೆ ಅವನ ಕ್ರೌರ್ಯವನ್ನು ಅನುಭವಿಸುತ್ತಿದ್ದೆ. ನಾನು ನನ್ನ ಪ್ರಾಣವನ್ನು ಕೈಯಲ್ಲಿ ಹಿಡಿದುಕೊಂಡು ಮಲಗಿದ್ದೆ. ಕೋಣೆಯ ದೀಪಗಳು ಆರಿದ್ದವು. ನನ್ನ ದೇಹದ ಮೇಲೆ ಸ್ವಲ್ಪ ಬೆಳಕು ಮಾತ್ರ ಬೀಳುತ್ತಿತ್ತು. ನಾನು ನಡುಗುವ ಉಸಿರಿನೊಂದಿಗೆ ಒಂದು ಬದಿಗೆ ಒರಗಿಕೊಂಡು ನಿದ್ರಿಸಲು ಪ್ರಯತ್ನಿಸುತ್ತಿದ್ದೆ. ಮತ್ತೊಮ್ಮೆ ದಿನೇಶ್ ನನ್ನ ಹತ್ತಿರ ಬಂದನು. ನಾನು ಹಿಂದೆ ಸರಿದೆ. ಆಸನದ ಬಳಿ ಗೋಡೆಯ ವಿರುದ್ಧ ನಾನವನನ್ನು ತಡೆಯಲು ಹೋದೆ. ದಯವಿಟ್ಟು ಮತ್ತೆ ಬನ್ನಿ, ನನಗೆ ತುಂಬಾ ನೋವಾಗಿದೆ. ನಾನು ಅಳುತ್ತಾ ಆ ರಾತ್ರಿ ನನ್ನ ಕರಾಳ ರಾತ್ರಿ ಎಂದು ಹೇಳಿದೆ. ನನ್ನ ದಿನವನ್ನು ನೋವು ಮತ್ತು ತೊಂದರೆಯಲ್ಲಿ ಕಳೆದಿದೆ. ಮುಖ ಸಂಪೂರ್ಣವಾಗಿ ಕಳೆಗುಂದಿತ್ತು. ನಾನು ಎದ್ದು ಸ್ನಾನ ಮಾಡಿದೆ. ನಾನೆದ್ದು ನಿಂತಾಗ ಕನ್ನಡಿಯಲ್ಲಿ ನನ್ನನ್ನು ನಾನು ನೋಡಿಕೊಂಡು ಅಳಲು ಶುರು ಮಾಡಿದೆ. ನನ್ನ ಕಣ್ಣುಗಳಲ್ಲಿ ನೀಲಿ ಬಣ್ಣವಿತ್ತು. ನನ್ನ ತುಟಿಗಳಲ್ಲಿ ಮೌನವಿತ್ತು. ನನ್ನ ಮುಖದಲ್ಲಿ ಸೋಲು ಗೋಚರಿಸುತ್ತಿತ್ತು. ಇದು ಹೇಗೆ ಸಾಧ್ಯ? ಈ ದೈತ್ಯ ನನ್ನ ಜೀವನದಲ್ಲಿ ಅಷ್ಟು ಸುಲಭವಾಗಿ ಹೇಗೆ ಬರಲು ಸಾಧ್ಯ? ಇಂದಿನವರೆಗೂ ನಾನು ನನ್ನನ್ನು ದೇವರ ಭಯದಿಂದ ಯಾರಿಗೂ ಬಿಟ್ಟುಕೊಟ್ಟಿರಲಿಲ್ಲ. ಆದರೆ ನಾನು ಅಸಹಾಯಕಳಾಗಿದ್ದೆ. ಅವನ ಬಲೆಯಲ್ಲಿ ಸಿಕ್ಕಿ ಹಾಕಿಕೊಂಡು ವಿಲವಿಲ ಒದ್ದಾಡುತ್ತಿದ್ದೆ. ನನಗೆ ಈ ಜಗತ್ತಿನಲ್ಲಿ ಯಾರೂ ಇರಲಿಲ್ಲ. ಇಂದು ನಾನು ತುಂಬಾ ದೊಡ್ಡ ತೊಂದರೆಯಲ್ಲಿ ಸಿಲುಕಿಕೊಂಡಿದ್ದೆ.
ದಿನೇಶ್ ತನ್ನ ಪ್ರೀತಿಯನ್ನು ನನ್ನ ಮೇಲೆ ಸುರಿಸಿದನು ಮತ್ತು ಪ್ರತಿದಿನ ನನ್ನಿಂದ ತನ್ನ ಹಕ್ಕುಗಳನ್ನು ಬೇಡಿಕೊಂಡನು. ನಾನು ಅವನ ಪ್ರೀತಿಯನ್ನು ಸಹಿಸಿಕೊಳ್ಳಬೇಕಾಯಿತು. ಈಗ ನಾನು ಪ್ರತಿ ರಾತ್ರಿಯೂ ಅವನ ದಾಳಿಯನ್ನು ಸಹಿಸಿಕೊಳ್ಳೋದ್ರಿಂದ ಬೇಸತ್ತಿದ್ದೆ. ದಿನಗಳು ಹೀಗೆ ಕಳೆಯುತ್ತಿದ್ದವು. ದಿನೇಶ್ ನನ್ನನ್ನು ಮದುವೆಯಾಗಿ ಮೂರು ತಿಂಗಳಾಗಿತ್ತು. ಆದರೆ ಈಗ ನನ್ನ ಸ್ಥಿತಿ ತುಂಬ ಹದಗೆಟ್ಟಿತ್ತು. ನನಗೆ ತಲೆ ತಿರುಗುವಿಕೆ ಬರುತ್ತಿತ್ತು. ಒಂದು ರಾತ್ರಿ ದಿನೇಶ್ ನನ್ನಿಂದ ತನ್ನ ಹಕ್ಕುಗಳನ್ನು ಕೇಳುತ್ತಿದ್ದಾಗ ನಾನು ಇದ್ದಕ್ಕಿದ್ದಂತೆ ಭಯದಿಂದ ಮೂರ್ಛೆ ಹೋದೆ. ಅವನು ವೈದ್ಯರಿಗೆ ಕರೆ ಮಾಡಿದ ಮತ್ತು ವೈದ್ಯರು ನನ್ನನ್ನು ಪರೀಕ್ಷಿಸಲು ಪ್ರಾರಂಭಿಸಿದರು. ವೈದ್ಯರು ದಿನೇಶ್ಗೆ ಅಭಿನಂದನೆಗಳು, ನಿಮ್ಮ ಹೆಂಡತಿ ತಾಯಿಯಾಗಲಿದ್ದಾರೆ ಎಂದು ಹೇಳಿದರು. ಈ ಸುದ್ದಿ ಕೇಳಿ ದಿನೇಶ್ ತುಂಬ ಸಂತೋಷಪಟ್ಟರು ಮತ್ತು ಅವರು ನನಗೆ ಪ್ರಜ್ಞೆ ಬಂದ ತಕ್ಷಣ ನನ್ನನ್ನು ಅಪ್ಪಿಕೊಂಡು ಹೇಳಿದ, ಇವತ್ತು ನನಗೆ ತುಂಬ ಸಂತೋಷವಾಗಿದೆ ಸಂಜನಾ, ನೀನು ನನ್ನ ಮಗುವಿನ ತಾಯಿಯಾಗಲಿದ್ಯಾ. ಆದರೆ ಅದನ್ನು ಕೇಳಿ ನನಗೆ ಆಘಾತವಾಯಿತು. ನೀವು ಏನು ಹೇಳ್ತಿದ್ದೀರಾ? ನಾನು ತಾಯಿಯಾಗಲಿದ್ದೀನಾ? ಅದು ನಿನ್ನ ಮಗುವಿಗ? ಕ್ರೂರ ರಕ್ತದ ತಾಯಿಯಾಗಲಿದ್ದೀನಾ? ನಾನು ಅವನನ್ನು ನನ್ನ ಗರ್ಭದಲ್ಲಿ ಹೊತ್ತುಕೊಳ್ಳಲು ಸಾಧ್ಯವಿಲ್ಲ. ನಿನ್ನ ಈ ಕೆಟ್ಟ ರಕ್ತಕ್ಕೆ ನಾನೆಂದಿಗೂ ಜನ್ಮ ನೀಡಲು ಸಾಧ್ಯವಿಲ್ಲ. ಈ ಮಗುವನ್ನು ನಾನು ಈ ಲೋಕಕ್ಕೆ ತರಲು ಸಾಧ್ಯ ಇಲ್ಲ. ಅವನು ನಿನ್ನಂತೆ ಕೆಲವು ಹುಡುಗಿಯ ಜೀವನವನ್ನು ಹಾಳು ಮಾಡಬಹುದು. ಆಗ ದಿನೇಶ್ ನನ್ನ ತೋಳು ಹಿಡಿದು ಅಲುಗಾಡಿಸಿ, ನನ್ನ ಮಗುವನ್ನು ರಕ್ತಹೀನ ಅಂತ ಕರೆಯಲು ನಿನಗೆ ಎಷ್ಟು ಧೈರ್ಯ ಎಂದು ಹೇಳಿದ. ನಾನು ನಿನ್ನನ್ನು ಏನನ್ನೂ ಒತ್ತಾಯಿಸಲಿಲ್ಲ. ನಾನು ನಿನ್ನನ್ನು ಪ್ರೀತಿಸುತ್ತೇನೆ. ನಿನ್ನನ್ನು ನೋಡಿದ ಕ್ಷಣದಿಂದಲೇ ನಿನ್ನನ್ನು ನನ್ನ ಮಡದಿಯನ್ನಾಗಿ ಮಾಡಿಕೊಳ್ಳಬೇಕಂತ ನಿರ್ಧರಿಸಿದ್ದೆ. ನಾನು ನಿನ್ನನ್ನು ನನ್ನ ಹೆಂಡತಿಯನ್ನಾಗಿ ಮಾಡಿಕೊಂಡಿದ್ದೇನೆ. ನಾನು ನಿನ್ನ ಹೆಂಡತಿಯಲ್ಲ, ನೀನು ನನ್ನನ್ನು ಬಲವಂತವಾಗಿ ನಿನ್ನ ಹೆಂಡತಿಯನ್ನಾಗಿ ಮಾಡಿಕೊಂಡಿದ್ಯಾ. ನಾನು ನಿನ್ನ ಮಗುವನ್ನು ಹೆರೋದಿಲ್ಲ. ಹೀಗೆ ಹೇಳಿದಾಗ ಅವನು ನನ್ನ ಮುಖದ ಮೇಲೆ ಬಲವಾಗಿ ಹೊಡೆದ. ನಾನು ಹಾಸಿಗೆಯ ಮೇಲೆ ಬಿದ್ದೆ. ನಂತರ ಅವನು ತಕ್ಷಣ ನನ್ನಲ್ಲಿ ಕ್ಷಮೆಯಾಚಿಸಿದ. ನಂತರ ಅವನು ಅಲ್ಲಿಂದ ಹೊರಟು ಹೋದ. ಅವನು ನನ್ನ ಬಳಿಗೆ ಬಂದು ಮೂರು ದಿನಗಳು ಕಳೆದಿವೆ. ಆದರೆ ಅವನು ನನ್ನ ಬಳಿಗೆ ವಾಪಸ್ ಬರಲೇ ಇಲ್ಲ. ನನಗೆ ಈಗ ಆರೋಗ್ಯದಲ್ಲಿ ಸ್ವಲ್ಪ ದೌರ್ಬಲ್ಯ ಅನ್ನಿಸ್ತಿತ್ತು. ನಂತರ ನಾನೇ ದಿನೇಶ್ಗೆ ಕರೆ ಮಾಡಿ ನನಗೆ ಹುಷಾರಿಲ್ಲ ಅಂತ ಹೇಳಿದೆ. ದಿನೇಶ್ ಬೇಗನೆ ಮನೆಗೆ ಬಂದು ನನಗೆ ಪಾನೀಯ ಕುಡಿಸಿದ. ನನ್ನನ್ನು ಅವನು ಆಸ್ಪತ್ರೆಗೆ ಕರೆದುಕೊಂಡು ಹೋದ. ಈಗ ದಿನೇಶ್ ಪ್ರತಿದಿನ ಮನೆಗೆ ಬರ್ತಿದ್ದ. ಆದರೆ ಅವನು ನನ್ನ ಬಳಿಗೆ ಬರುತ್ತಿರಲಿಲ್ಲ. ಅವನು ಒಟ್ಟಿಗೆ ಊಟ ಮಾಡ್ತಿದ್ದ. ಅವನು ನನ್ನನ್ನು ತುಂಬ ಚೆನ್ನಾಗಿ ನೋಡಿಕೊಂಡ. ಅವನು ಮೊದಲು ನನ್ನ ಎಲ್ಲವನ್ನೂ ಪರಿಶೀಲಿಸುತ್ತಿದ್ದ. ಹೀಗೆ ನನಗೆ ಆರು ತಿಂಗಳುಗಳು ಕಳೆದವು. ಆ ದಿನ ಅವನು ತುಂಬ ಶಾಪಿಂಗ್ ಮಾಡಿದ್ದ ಮತ್ತು ನಾನು ಅವನಿಗೆ ಮತ್ತೆ ಕರೆ ಮಾಡಿದೆ. ದಿನೇಶ್ ಸಂತೋಷಗೊಂಡು ಕಚೇರಿಯಿಂದ ಬೇಗನೆ ಮನೆಗೆ ಹೊರಟು ನನ್ನಲ್ಲಿ ಕ್ಷಮೆಯಾಚಿಸಲು ಪ್ರಾರಂಭಿಸಿದ. ಈಗ ನಾನು ಕೂಡ ಯಾವುದೇ ಉತ್ತರವನ್ನು ನೀಡಲಿಲ್ಲ ಮತ್ತು ಇಂದು ನಾನು ಅವನನ್ನು ಪೂರ್ಣ ಬಲದಿಂದ ತಬ್ಬಿಕೊಂಡೆ. ನಾನು ಒಪ್ಪುತ್ತೇನೆ, ಹೌದು, ದಿನೇಶ್ ನನ್ನ ಜೊತೆ ತುಂಬ ತಪ್ಪು ಮಾಡಿದ್ದ. ಆದರೆ ಅವನ ಹೃದಯ ತುಂಬ ಒಳ್ಳೆಯದು. ಆದ್ದರಿಂದ ಈಗ ನಾನು ಅವನ ಜೊತೆ ನನ್ನ ಸಂತೋಷದ ಜೀವನವನ್ನು ಹಂಚಿಕೊಳ್ಳಬೇಕೆಂದು ನಿರ್ಧರಿಸಿದ್ದೆ. ಈಗ ನಾವಿಬ್ಬರೂ ಸಂತೋಷದಿಂದ ಬದುಕುತ್ತಿದ್ದೆವು ಮತ್ತು ದೇವರು ನನಗೆ ಸುಂದರ ಮಗಳನ್ನು ಕೊಟ್ಟನು.
ನಾನು ಏನಾದರೂ ಹೇಳಿದರೆ ದಿನೇಶ್ ಅದನ್ನು ತಕ್ಷಣ ಪೂರೈಸುತ್ತಿದ್ದ. ಅವನು ತನ್ನ ಕಾರ್ಯಗಳಿಗೆ ಹಲವು ಬಾರಿ ನನ್ನಲ್ಲಿ ಕ್ಷಮೆಯಾಚಿಸಿದ್ದ. ನಾನು ಕೂಡ ಅವನನ್ನು ಕ್ಷಮಿಸಿದ್ದೆ. ನನ್ನ ಮಗಳು ಜನಿಸಿದ ಎರಡು ತಿಂಗಳ ನಂತರ ಅವನು ನನ್ನ ಒಪ್ಪಿಗೆಯೊಂದಿಗೆ ನನ್ನ ಹತ್ತಿರ ಬಂದ. ನಾನು ಕೂಡ ಎಲ್ಲವನ್ನು ಅವನಿಗೆ ಒಪ್ಪಿಸಿದ್ದೆ. ಇವತ್ತು ನಿಜವಾಗಿಯೂ ನಮ್ಮ ಮದುವೆಯ ಮೊದಲ ರಾತ್ರಿಯಾಗಿತ್ತು ಮತ್ತು ಮೊದಲ ಬಾರಿಗೆ ನಾನು ದಿನೇಶ್ಗೆ ಬೆಂಬಲ ನೀಡುತ್ತಿದ್ದೆ. ಅವನ ಪ್ರೀತಿಯಿಂದ ತುಂಬಿ ತುಳುಕುತ್ತಿದ್ದೆ. ಅವನು ಆಗಾಗ ಆರಾಮಾಗಿದ್ಯಾ ಎಂದು ಕೇಳುತ್ತಿದ್ದ. ಅವನು ತನ್ನ ಚುಂಬನಗಳಿಂದ ನನ್ನನ್ನು ಹೂವಿನಂತೆ ಮುಟ್ಟುತ್ತಿದ್ದ. ಅವನ ಕೈಗಳ ಸ್ಪರ್ಶದಿಂದ ನಾನು ಚಂಚಲಳಾಗಿದ್ದೆ. ಇಂದು ಅವನೊಂದಿಗೆ ಇಷ್ಟೆಲ್ಲ ಮಾಡಿದ ನಂತರ ನನಗೆ ತುಂಬ ನಿರಾಳವೆನಿಸಿತು. ಇಂದು ನಾವು ಒಂದೇ ದೇಹ ಮತ್ತು ಎರಡು ಆತ್ಮಗಳಾಗಿ ಮಾರ್ಪಟ್ಟಿದ್ದೇವೆ. ದಿನೇಶ್ ಇದನ್ನೆಲ್ಲ ನನ್ನೊಂದಿಗೆ ಹಲವು ಬಾರಿ ಬಲವಂತವಾಗಿ ಮಾಡಿದ್ದ. ಆದರೆ ಇಂದು ದಿನೇಶ್ ಏನೇ ಹೇಳಿದ್ರೂ ಅದನ್ನು ಸ್ವೀಕರಿಸಲು ನನಗೆ ತುಂಬ ಸಂತೋಷವಾಯಿತು. ಆದರೆ ಪ್ರೀತಿಗಾಗಿ ಎರಡೂ ಕಡೆಯಿಂದ ಒಪ್ಪಿಗೆ ಇರುವುದು ಬಹಳ ಮುಖ್ಯ. ಸಂಜನಾ, ನಾನು ನಿನ್ನನ್ನು ಬಲವಂತ ಮಾಡೋ ಮೂಲಕ ತುಂಬ ತಪ್ಪು ಮಾಡಿದೆ. ಯಾವುದೇ ಹುಡುಗಿ ಇದನ್ನೆಂದಿಗೂ ಬಯಸುವುದಿಲ್ಲ. ಆದರೆ ಸಂಜನಾ, ನಿನ್ನ ಹೃದಯದಿಂದ ನನ್ನನ್ನು ಕ್ಷಮಿಸಿಬಿಡು. ನಾನು ಕೆಟ್ಟವನಲ್ಲ. ನಾನು ನಿನ್ನನ್ನು ಪಡೆಯಬೇಕೆಂದು ಬಯಸಿದ್ದೆ. ನಾನು ಪೂರ್ಣ ಹೃದಯದಿಂದ ಕ್ಷಮಿಸಿದ್ದೆ. ನಿಮ್ಮೆಲ್ಲರಿಗೂ ನನ್ನ ಪ್ರಶ್ನೆ ಏನಂದ್ರೆ, ನಾನು ಕ್ಷಮಿಸುವ ಮೂಲಕ ಒಳ್ಳೆಯದನ್ನು ಮಾಡಿದ್ದೀನಾ ಅಥವಾ ತಪ್ಪು ಮಾಡಿದ್ದೀನಾ? ನನಗೆ ದಯವಿಟ್ಟು ಕಾಮೆಂಟ್ಗಳಲ್ಲಿ ನಿಮ್ಮ ಅಭಿಪ್ರಾಯ ತಿಳಿಸಿ. ಈ ಕತೆ ನಿಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ. ಸಬ್ಸ್ಕ್ರೈಬ್ ಮಾಡದಿದ್ದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ನಮಗೆ ಸಪೋರ್ಟ್ ಮಾಡಿ. ಧನ್ಯವಾದಗಳು.